S, N M M S ಪರೀಕ್ಷಾ ತಯಾರಿ ನಡೆಸುತ್ತಿರುವಂಥ ಎಲ್ಲ ಎಂಟನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ಲರಿಗೂ ಶುಭ ಮುಂಜಾನೆ. Thought for the day: An intelligence without ambition is like a bird without birds. ಅಂದ್ರೆ ರೆಕ್ಕೆಗಳಿಲ್ಲದೆ ಇರುವಂಥ ಹಕ್ಕಿಗೆ ಹಾರಕ್ಕೆ ಹೇಗೆ ಸಾಧ್ಯ ಇಲ್ಲವೋ, ಒಬ್ಬ ವ್ಯಕ್ತಿ ಬುದ್ಧಿವಂತಿದ್ರು ಕೂಡ ಮಹತ್ವಾಕಾಂಕ್ಷಿ ಉಳ್ಳವಾಗ್ಲಿಲ್ಲ ಅಂದ್ರೆ ಅವನು ಬುದ್ಧಿವಂತಿಕಿದ್ರು ವ್ಯರ್ಥ. ನೀವು ಬುದ್ಧಿವಂತರು ಇದ್ದೀರಿ, ಜೊತೆಗೆ ಒಳ್ಳೆ ಮಹತ್ವಾಕಾಂಕ್ಷಿ ಕೂಡ ಹೊಂದಿದ್ದೀರಿ. ಕಳೆದ ಒಂದು ನಾಲ್ಕೈದು ತಿಂಗಳ ಹಿಂದೆ N M M S call for ಮಾಡಿದಾಗ ಒಂದು ದೊಡ್ಡ ಕನಸನ್ನ ಕಂಡಿದ್ರಿ. ನಾನು ಕೂಡ ಎನ್ ಎಂ ಎಂ ಎಸ್ ಪರೀಕ್ಷೆ ಬರೀಬೇಕು, ತುಂಬ ಚೆನ್ನಾಗಿ ಅಂಕ ಗಳಿಸಿ ಸ್ಕಾಲರ್ಶಿಪ್ ಸೆಲೆಕ್ಟ್ ಆಗ್ಬೇಕಂತೇಳಿ ಒಂದು ಒಳ್ಳೆ ಮಹತ್ವಾಕಾಂಕ್ಷೆ ಇಟ್ಕೊಂಡು ಅತ್ಯುತ್ತಮ ಪ್ರಯತ್ನ ಮಾಡಿದ್ರಿ. ಈ ಒಂದು ಮೂರ್ನಾಲ್ಕು ತಿಂಗಳು ಏನು ಚಲೋ ಸ್ಟಡಿ ಮಾಡಿದ್ರಿ, ಅದು ಅತ್ಯುತ್ತಮವಾಗಿ ಬಳಕೆ ಆಗ್ಬೇಕಾದ್ರೆ ಎನ್ ಎಂ ಎಂ ಎಸ್ ಪರೀಕ್ಷಾ ದಿನ ನಿಮ್ಮ GMAT paper one GMAT plan ಹೀಗಿದ್ರೆ ನೀವು ಖಂಡಿತ ಸೇಫ್ ಅಂತ ತಲುಪ್ತೀರಿ ಅಂತ ಡಿಸ್ಕಸ್ ಮಾಡೋಣ. ಏನ್ ಸೇಫ್ ಅಂತ ಅಂದ್ರೆ ತೊಂಬತ್ತು ಪ್ರಶ್ನೆ ಇರ್ತಾವು, ತೊಂಬತ್ತು ಅಂಕಗಳು, ಎಷ್ಟು ತಗೊಂಡ್ರೆ ಸೇಫ್ ಅಂತ ಅಂದ್ರೆ ನಿಮ್ಮ ಪ್ಲಾನ್ ಸರಿಯಾಗಿದ್ರೆ, an hour of plan can save you ten hour of doing. ಅಂದ್ರೆ ನೀವು ಆ, ತೊಂಬತ್ತು ಪ್ರಶ್ನೆಗಳಲ್ಲಿ ಯಾವ ಪ್ರಶ್ನೆ ಫಸ್ಟ್ ಬಿಡಿಸಿದ್ರೆ ನಿಮ್ಮ ಟೈಮ್ ಸೇವ್ ಆಗ್ತೈತಿ, ಯಾವ್ದನ್ನ ನೆಕ್ಸ್ಟ್ ಬಿಡಿಸ್ಬೇಕು, ಯಾವ್ದು ಲಾಸ್ಟಿಗೆ ಬಿಡಿಸ್ಬೇಕು. ಕೆಲವೊಂದು ಪ್ಲಾನ್ ಇಲ್ಲ ಅಂದ್ರೆ ಏನಾಗ್ತೈತಿ, ತುಂಬಾ ಬುದ್ಧಿವಂತರಿದ್ದರೂ ಕೂಡ ತೊಂಬತ್ತು ಪ್ರಶ್ನೆಗಳಲ್ಲಿ ಕೇವಲ ನಲ್ವತ್ತು ಪ್ರಶ್ನೆ ಬಿಡಿಸೋದ್ರಲ್ಲಿ ಟೈಮ್ ಮುಗಿದೋಗ್ಬಿಡ್ತೈತಿ. ಇನ್ನು ಉಳಿದ ಅರವತ್ತು ಪ್ರಶ್ನೆಗಳಲ್ಲಿ ಇಪ್ಪತ್ತು ಪ್ರಶ್ನೆ ಗೊತ್ತಿರೋ ಇರ್ತಾವ, ಆದ್ರೂ ಬಿಟ್ಟು ಬರಕ್ ಬಿಟ್ಟು ಬರ್ತಾರೆ. ಅಂದ್ರೆ ಗೊತ್ತಿದ್ದದ್ದು ಅನಾಯಾಸವಾಗಿ ಟೈಮ್ ಇಲ್ಲ ಅಂತ ಬಿಟ್ಟು ಬರ್ತಾರೆ. ಹಾಗಾಗಿ ಅದು ಆಗಬಾರ್ದು ಅಂತಂದ್ರೆ paper one GMAT plan ಹೇಗಿರ್ಬೇಕು ಅನ್ನೋದನ್ನ ಡಿಸ್ಕಸ್ ಮಾಡ್ತಾ ಹೋಗೋಣ.
ಮೊದಲಿಗೆ ಪ್ಲ್ಯಾನ್. ಈಗ ಕ್ರಿಕೆಟ್ ನೋಡ್ತೀರಿ ನೀವು, ಯೂಶ್ವಲಿ ಕ್ರಿಕೆಟ್ ಒಳಗೆ ಒಂದು ಪ್ಲ್ಯಾನ್ ಮಾಡಿರ್ತಾರೆ ಅವರು. ಯಾರನ್ನ ಫಸ್ಟ್ ಬಾಲಿಂಗ್ ಕಳಿಸ್ಬೇಕು, ಸೆಕೆಂಡ್ ಯಾರು ಹಾಕ್ಸ್ಬೇಕು ಬಾಲಿಂಗ್ ಅಂತ. ಒಬ್ಬ ಬ್ಯಾಟ್ಸ್ಮನ್ನ ಫೀಲ್ಡಿಗೆ ಫೀಲ್ಡಿಗೆ ಬಂದ ತಕ್ಷಣ ಪ್ಲ್ಯಾನ್ ಏನು ಮಾಡ್ತಾರೆ ಅಂದ್ರೆ, ಆ ಬ್ಯಾಟ್ಸ್ಮನ್ಗೆ ಸ್ಪಿನ್ ಬಾಲ್ ಆಡಕ್ಕೆ ಬರಲಿಲ್ಲ ಅಂದ್ರೆ ಏನು ಮಾಡ್ತಾರೆ, ಆ ಪ್ಲ್ಯಾನನ್ನು ಚೇಂಜ್ ಮಾಡಿ ಸ್ಪಿನ್ ಬಾಲರ್ನ ಕರೆಸ್ತಾರೆ ಅವ್ರು. ಆ್ಯಕ್ಚುಲಿ ಫಾಸ್ಟ್ ಬಾಲರ್ ಹಾಕ್ತಿರ್ತಾರೆ, ಬಟ್ ಆ ಬ್ಯಾಟ್ಸ್ಮನ್ ವೀಕ್ನೆಸ್ ನೋಡಿಕೊಂಡು ಆ ಬೌಲರ್ನ ಚೇಂಜ್ ಮಾಡ್ತಾರೆ. ಹಾಗೆ ಸಮಯೋಚಿತವಾಗಿ ಪ್ಲ್ಯಾನನ್ನು ಚೇಂಜ್ ಮಾಡ್ತಾ ಹೋಗ್ತಾರೆ. ಹಾಗಾಗಿ ನೀವು ಕೂಡ ಈ ಕೊನೆ ಕ್ಷಣದಲ್ಲಿ paper one GMAT ದಿನ ನೀವು ಯಾವುದನ್ನ ಫಸ್ಟ್ ಬಿಡಿಸ್ಬೇಕು, ಯಾವುದನ್ನ ನೆಕ್ಸ್ಟ್ ಬಿಡಿಸ್ಬೇಕು ಅನ್ನೋದನ್ನ ಡಿಸ್ಕಸ್ ಮಾಡ್ತಾ ಹೋಗೋಣ. Positive thinking leads to positive results. ಒಳ್ಳೆ ಮನಸ್ಥಿತಿಯಿಂದ ಅತ್ಯುತ್ತಮವಾಗಿ ಆತ್ಮವಿಶ್ವಾಸದಿಂದ ನೀವು ಪರೀಕ್ಷಾ ಹಾಲಿಗೆ ಹೋಗ್ರಿ. ಹೋದ ತಕ್ಷಣ ನೆಕ್ಸ್ಟ್ ಪ್ರಶ್ನೆ ಪತ್ರಿಕೆಯನ್ನು ಒಂದು ನಿಮಿಷದಲ್ಲಿ ಗ್ಲಾನ್ಸ್ ಮಾಡೋದು. ಯೂಶಲಿ ಪ್ರಶ್ನೆ ಪತ್ರಿಕೆ ಬೇರೆ ಪರೀಕ್ಷೆ ಒಳಗೆ ಏನ್ ಹೇಳ್ತಾರ, ಕ್ವಶನ್ ಪೇಪರ್ ಕೊಟ್ಟ ತಕ್ಷಣ ಒಂದು ಹದಿನೈದು ನಿಮಿಷ ಓದ್ರಿ, ಹತ್ತು ನಿಮಿಷ ಕ್ವಶನ್ ಪೇಪರ್ ಓದ್ರಿ ಅಂತ ಹೇಳ್ತಾರೆ. ಬಟ್ ಇದು ಅಂತ ಪರೀಕ್ಷೆ ಅಲ್ಲ. ಹತ್ತು ಹದಿನೈದು ನಿಮಿಷ ಕ್ವಶನ್ ಪೇಪರ್ ಓದಾಕತ್ರ ನೀವು ಯಾವಾಗ ಬಿಡಿಸ್ತೀರಿ, ಇರೋದ ತೊಂಬತ್ತು ನಿಮಿಷ ಇರ್ತೈತಿ. ಅದಕ್ಕೆ ಆ ಹುಚ್ಚು ಸಾಹಸ ಮಾಡಕ್ ಹೋಗ್ಬಿಡ್ರಿ. ಜಸ್ಟ್ ಒಂದ ನಿಮಿಷದಲ್ಲಿ ಗ್ಲಾನ್ಸ್, ಒಂದ್ ನಿಮಿಷದಲ್ಲಿ ಒಂದು ತರ್ಟಿ ಸೆಕೆಂಡ್ ಅಂದ್ರೆ ನಿಮ್ಗೆ ಗೊತ್ತಿರೋ ಸುಲಭವಾದ ಪ್ರಶ್ನೆಗಳು ಎಲ್ಲಿದಾವು, ಹೇಳಿಕೆ ಮತ್ತು ತೀರ್ಮಾನಗಳು ಎಲ್ಲಿದಾವು, ವೆನ್ ನಕ್ಷೆ ಎಲ್ಲಿದಾವು, ಚಿತ್ರಕ್ಕೆ ಸಂಬಂಧಪಟ್ಟರೆ ಜಸ್ಟ್ ಗ್ಲಾನ್ಸ್ ಮಾಡೋದಷ್ಟೇ, ಡೀಟೇಲ್ ಆಗಿ ಹೋಗೋದಿಲ್ಲ. ವಿದಿನ್ ಒನ್ ಮಿನಿಟ್ ಇದು ಕಂಪ್ಲೀಟ್ ಆಗ್ಬೇಕು ಕ್ವಶನ್ ಪೇಪರ್ ಕೊಟ್ಟ ತಕ್ಷಣ. ಅಂದ್ರೆ ನಿಮಗೆ ಯಾವ ಪ್ರಶ್ನೆ ಎಲ್ಲಿದಾವ ಅಂತ ಗೊತ್ತಾಗ್ತೈತಿ. ಜಸ್ಟ್ ಹಂಗೆ ಒಂದಿಷ್ಟು ಪೇಜ್ ಹೊಡಿಸ್ಬಿಟ್ರೆ ಒಂದು ತರ್ಟಿ ಸೆಕೆಂಡ್ ಒಳಗೆ ನಿನಗೆ ಗೊತ್ತಿರೋ ಪ್ರಶ್ನೆ, ಸುಲಭ ಪ್ರಶ್ನೆ ಎಲ್ಲಿದಾವ, ಐವತ್ತನೇದೈತೆ ಎಂಬತ್ತನೇದೈತೆ ನೋಡ್ಕೊಂಡು ಅದನ್ನ ಗುರುತು ಮಾಡ್ಕೊಳ್ಳೋಕ್ಕೋಸ್ಕರ ಒಂದ್ಸರಿ ಒಂದೇ ನಿಮಿಷದಲ್ಲಿ ಗ್ಲಾನ್ಸ್ ಮಾಡೋದು. ನೆಕ್ಸ್ಟ್ ಕಚ್ಚಾ ಭಾಗಕ್ಕೆ ಸಿದ್ಧತೆ. ಇದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಪ್ರಶ್ನೆ ಪತ್ರಿಕೆ ಮ್ಯಾಟ್. ಇಲ್ಲಿ ಇಲ್ಲೊಂದು ಪೇಜ್ ರಫ್ ವರ್ಕ್ ಕೊಟ್ಟಾರ, ಇಲ್ಲೊಂದು ಪೇಜ್ ಕೊಟ್ಟಾರ. ಇಡೀ ಎರಡೇ ಪೇಜನ್ನು ನೀವು, ಇದೊಂದು ಪೇಜ್ ಮತ್ತು ಲಾಸ್ಟ್ ಪೇಜ್, ಎರಡು ಪೇಜ್ನಲ್ಲಿ ಇಡೀ ತೊಂಬತ್ತು ಪ್ರಶ್ನೆದ್ದು ನೀವು ಏನು ಮಾಡಕೈತಿ, ರಫ್ ವರ್ಕ್ ಮಾಡ್ಬೇಕಾಯ್ತಿ. ಅಂದ್ರೆ ಎಲ್ಲ ತೊಂಬತ್ತು ಪ್ರಶ್ನೆಗೂ ರಫ್ ವರ್ಕ್ ಅವಶ್ಯ ಇರೋದಿಲ್ಲ. ಬಟ್ ಈ ಅಕ್ಷರಗಳಿಗೆ ಸಂಬಂಧಪಟ್ಟಂತೆ ಏನೈತಲ್ಲ ಅಲ್ಫಾಬೆಟ್ಸ್, ಅಲ್ಫಾಬೆಟ್ಸನ್ನು ನೀವು ತೀರಾ ದೊಡ್ಡ ಬರಿಬಾರ್ದು, ತೀರಾ ಚಿಕ್ಕ ಬರಿಬಾರ್ದು, ಔಷಧ ನಿಮ್ಗೆ ಕಾಣಲಾರ್ದಷ್ಟು ಇರಬಾರ್ದು, ತೀರಾ ದೊಡ್ಡ ಬರೆದು ಜಾಗನೂ ಕೂಡ ಹಾಳು ಮಾಡಬಾರ್ದು. ಇಲ್ಲಿ ಏನು ಮಾಡ್ಬೇಕಂದ್ರೆ ಎ ಟು ಜೆಡ್ ವರೆಗೂ ಅಲ್ಫಾಬೆಟ್ಸ್ ಬರೆದು ನಂಬರ್ಸ್ ಕೊಟ್ಕೊಳ್ಳೋದು, ವಾಪಸ್ ಅದ್ರ ಕೆಳಗೆ ಏನಂದ್ ಬರೆದು ಬಲಗಡೆಯಿಂದ ನಂಬರ್ಸ್ ಕೊಡೋದು, ಕೆಲವೊಮ್ಮೆ ಒಂದರಿಂದ ಹದಿಮೂರು ಬರೆದು ಮತ್ತೆ ಕೆಳಗೆ ಒಂದರಿಂದ ಹದಿನಾಲ್ಕರಿಂದ ಇಪ್ಪತ್ತಾರು ಬರೆದು, ಈ ಥರ ಅವ್ನು ಬರ್ಕೊಂಡು ಅತ್ಯಂತ ಕಡಿಮೆ ಜಾಗದಲ್ಲಿ ಬರ್ಕೋಬೇಕು. ಉಳ್ಕಿದ ಜಾಗದಲ್ಲಿ ಏನು ಮಾಡ್ಬೇಕಂದ್ರೆ ನೀವು ಕ್ಯಾಲ್ಕುಲೇಷನ್ ಮಾಡಕ್ ಬರ್ತೈತಿ. ಇಲ್ಲಾಂದ್ರೆ ಎಲ್ಲಿ ಬೇಕು ಅಲ್ಲೇ ಬರೆದ್ಬಿಟ್ರೆ ಏನಾಗ್ತೈತೆ ಅಂದ್ರೆ ಯಾವುದನ್ನ ಎಲ್ಲಿ ಕ್ಯಾಲ್ಕುಲೇಷನ್ ಮಾಡಿದೆ ಅಂತ ಉತ್ತರನ ಗೊತ್ತಾಗುತ್ತೆ. ಅದಕ್ಕೆ ಕಚ್ಚಾ ಭಾಗಕ್ಕೆ ಸಿದ್ಧತೆ ಮಾಡ್ಕೊಳ್ಳೋದು ಭಾಳ ಇಂಪಾರ್ಟೆಂಟ್. ನೆಕ್ಸ್ಟ್ ತುಂಬಾ ಸುಲಭವಾಗಿ ಉತ್ತರಿಸಬಹುದಾದಂಥ ಪ್ರಶ್ನೆಗಳನ್ನ ಮೊದಲು ಬಿಡಿಸೋದು. ನಾವು ಮೊನ್ನೆ ಒಂದು ಪ್ರಿಪರೇಟರಿ ಎಕ್ಸಾಮ್ ಮಾಡಿದ್ವಿ ನಮ್ಮ ಸ್ಕೂಲ್ ಒಳಗೆ, ಭಾಳ ಸ್ಕೂಲ್ನಾಗ ಮಾಡಿದ್ರೆ ನಾವು ಕ್ವಶನ್ ಪೇಪರ್ ಕಳಿಸಿದ್ರು. ಅದನ್ನ ಇಟ್ಕೊಂಡು ಏನ್ ಮಾಡಿದಾರೆ ಅಂದ್ರೆ ಬಹಳಷ್ಟು ಜಾಣ ವಿದ್ಯಾರ್ಥಿಗಳು ತೊಂಬತ್ತು ಪ್ರಶ್ನೆಗಳಲ್ಲಿ ಕೇವಲ ಮೂವತ್ತೈದು ನಲವತ್ತು ಪ್ರಶ್ನೆಗಳನ್ನ ಬಿಡಿಸಿದ್ದಾರೆ. ಆ ನಲವತ್ತರೊಳಗೆ ಮೂವತ್ತೈದು ತಗೊಂಡಿದ್ದಾರೆ, ನಲವತ್ತರೊಳಗೆ ಮೂವತ್ತೈದು ತಗೊಂಡಿದ್ದಾರೆ. ಬಟ್ ಉಳ್ಕಿದ್ದು ಅರವತ್ತು ಪ್ರಶ್ನೆ ಬಿಟ್ಟ ಬಿಟ್ಟಿದ್ದಾರೆ. ಅಂದ್ರೆ ಉಳ್ಕಿದ್ದು ಐವತ್ತು ಪ್ರಶ್ನೆ. ಹಾ ಐವತ್ತು ಪ್ರಶ್ನೆಗಳು ಇನ್ನು ಮೂವತ್ತು ಪ್ರಶ್ನೆ ಅವ್ರಿಗೆ ಬರೋವಿದ್ದು, ಆದ್ರೂ ಕೂಡ ಅವ್ರು ಬಿಡಿಸಕ್ ಸಾಧ್ಯ ಇಲ್ಲ. ಯಾಕೆ ಸಾಧ್ಯ ಇರಲಿಲ್ಲ ಅಂದ್ರೆ ಯಾವುದು ಟೈಮನ್ನ ಜಾಸ್ತಿ ತೆಗೆದುಕೊಳ್ತೈತಿ ಸಮಸ್ಯೆಗಳು ಅಂಥವನ್ನ ಮೊದಲು ಟ್ರೈ ಮಾಡೋದು, ಅಂತ ಹುಚ್ಚು ಸಾಹಸ ಕೈ ಆಗ್ತದೆ. ಇದು ಉದಾಹರಣೆಗೆ ಸಂಖ್ಯಾ ಶ್ರೇಣಿಗೆ ಸಂಬಂಧಪಟ್ಟದ್ದು ಮೇಲ್ನೋಟಕ್ಕೆ ಈಸಿ ಅನಿಸ್ತೈತಿ. ಅದು ಕೆಲವೊಮ್ಮೆ ಸುಲಭ ಟ್ರಿಕ್ ಇದ್ದಿದ್ದರೆ ವರ್ಗ ಸಂಖ್ಯೆ ಘನ ಸಂಖ್ಯೆ ಮೇಲೆ ಐವತ್ತು ಸಂಖ್ಯೆ ಮೇಲೆ ಇದ್ರೆ ಬೇಗ ಗೊತ್ತಾಗ್ತದೆ ಟ್ರಿಕ್ಸ್. ಗೊತ್ತಿಲ್ಲ ಅಂದ್ರೆ ಅದು ಹಂಗಿರ್ಬೋದಾ ಹಿಂಗಿರ್ಬೋದಾ ಅಂತೇಳಿ ನೀವು ಟೈಮ್ ಸ್ಪೆಂಡ್ ಮಾಡಿ ಟೈಮ್ ವೇಸ್ಟ್ ಆಗ್ಬಿಡ್ತೈತಿ. ಅದಕ್ಕೆ ಯಾವ ಪ್ರಶ್ನೆ ಬಿಡಿಸ್ಬೇಕಂದ್ರೆ ಮೊದಲು ತುಂಬಾ ಸುಲಭವಾಗಿ ಉತ್ತರಿಸಬಹುದಾದ ಪ್ರಶ್ನೆಯನ್ನ ಮೊದಲು ಬಿಡಿಸ್ಬೇಕು. ಗ್ಯಾರಂಟಿ ನನಗೆ ಈ ಪ್ರಶ್ನೆಗೆ ಉತ್ತರ ಗೊತ್ತೈತಂದ್ರೆ ಅಂಥವು ಮಾತ್ರ ವಿದೌಟ್ ಟೇಕಿಂಗ್ ಎನಿ ಟೈಮ್ ನೀವು ಆನ್ಸರ್ ಮಾಡೋದು. ಈಗ ಅಂಥ ಪ್ರಶ್ನೆಗಳನ್ನ ಮೊದಲು ಯಾವ ಬಿಡಿಸ್ಬೇಕಂತ ನಾವು ಹೇಳ್ತೇವೆ ಫಸ್ಟ್. ಅಂದ್ರೆ ಟೈಮು ಉಳಿತೈತಿ, ಜೊತೆ ಗ್ಯಾರಂಟಿ ಅಂಕಗಳು ಬೀಳ್ತಾವೆ. ಅಂಥ ಪ್ರಶ್ನೆಗಳಿಗೆ ಕೈ ಹಾಕ್ಬೇಕು ಫಸ್ಟ್. ಸೇಫ್ ಅಂತ ತಲುಪಿ ಆತ್ಮವಿಶ್ವಾಸ ಹೆಚ್ಚಿಸಿಕೊಳ್ಳಿ. ಅಂದ್ರೆ ನಿಮಗೆ ಗ್ಯಾರಂಟಿ ಗೊತ್ತಿದ್ದದ್ದು, ಈಗ ವೆನ್ ನಕ್ಷೆದ್ದು, ಛೇದಿಸುವ ಆಕೃತಿಗಳು, ಚಿತ್ರಕ್ಕೆ ಸಂಬಂಧಪಟ್ಟು ಇವರೆಲ್ಲ ಬಿಡಿಸಿ ಒಂದು ನಲವತ್ತು ಅಂಕ ನಲವತ್ತೈದು ಅಂಕ ಬರ್ತಾವಂತ ಒಂದು ಖಾತ್ರಿ ಆದ್ಮೇಲೆ ನಿಮ್ಗೊಂದು ಕಾನ್ಫಿಡೆನ್ಸ್ ಬಿಲ್ಡ್ ಆಗುತ್ತೆ. ಒಂದ್ಸರಿ ಆತ್ಮವಿಶ್ವಾಸ ಬಂದ್ರ ನೀವು ಕಠಿಣ ಇರೋ ಸಮಸ್ಯೆಯನ್ನು ಕೂಡ ತುಂಬಾ ಸುಲಭವಾಗಿ ಬಿಡಿಸಕ್ಕೆ ಟ್ರೈ ಮಾಡ್ತೀರಿ. ನೋಡಿ, ಗ್ರೌಂಡ್ ಒಳಗೆ ಒಬ್ಬ ಸ್ಟ್ಯಾಂಡ್ ಆಗಿರುವಂಥ ಬ್ಯಾಟ್ಸ್ಮನ್ ಇದ್ದಾಗ ಆ ಬಾಲರ್ಗಳು ಬಹಳಷ್ಟು ಪ್ರಯತ್ನ ಪಡ್ತಾರೆ, ಪ್ರಯಾಸ ಪಡ್ತಾರೆ ಅವ್ರನ್ನ ಔಟ್ ಮಾಡೋದಕ್ಕೆ. ಹಂಗಾಗಿ ನಿಮ್ಮ ಆತ್ಮವಿಶ್ವಾಸ ಬಹಳ ಕೆಲಸ ಮಾಡ್ತೈತಿ. ಪಾಸಿಟಿವ್ ಅಟಿಟ್ಯೂಡು ಪರೀಕ್ಷಾ ದಿನ ಬಹಳ ಕೆಲಸ ಮಾಡ್ತೈತಿ. ಅದಕ್ಕೆ ನಿಮ್ಮ ಆತ್ಮವಿಶ್ವಾಸ ಹೆಂಗ್ ಬಿಲ್ಡ್ ಮಾಡ್ಕೊಳ್ಳೋದು, ಬಿಗಿನಿಂಗ್ ಅತಿ ಸುಲಭ ಇರುವಂಥ ಪ್ರಶ್ನೆಯನ್ನ ಆಯ್ದುಕೊಂಡು ಅದು ಐವತ್ತನೇದರಲ್ಲಿ ಅರವತ್ತನೇರಲ್ಲಿ ಎಷ್ಟರ ಇರಲಿ. ಈಗ ಐವತ್ತರಿಂದ ಐವತ್ಮೂರು when when ನಕ್ಷೆಗಳು ಸಂಬಂಧಪಟ್ಟದ್ದು ಇರ್ತಾವೆ. ಅಗದಿ ಸುಲಭವಾಗಿ ಉತ್ತರ ಗೊತ್ತಾಯ್ತದೆ ನಿಮ್ಗೆ. ಐವತ್ತನೇದ ಸಿ, ಐವತ್ತೆರಡನೇ ಹಿಂಗೆ ಗುರುತು ಮಾಡ್ತೀರಿ. ಅಲ್ಲಿ ನಿಮ್ಗೆ ಮೂರು ಮಾರ್ಕ್ಸ್ ಗ್ಯಾರಂಟಿ ಬಿದ್ದು. ನೆಕ್ಸ್ಟ್ ಛೇದಿಸುವ ಆಕೃತಿ ತಗೋತೀರಿ, ಅದಕ್ಕೊಂದು ಮೂರು ಮಾರ್ಕ್ಸ್ ಗ್ಯಾರಂಟಿ ಬಿದ್ದು. ಆಮೇಲೆ ಚಿತ್ರಕ್ಕೆ ಸಂಬಂಧಪಟ್ಟದ್ದು ಅದಕ್ಕೊಂದು ಹದಿನೈದು ಹದಿನಾರು ಮಾರ್ಕ್ಸ್ ಗ್ಯಾರಂಟಿ ಬಿದ್ದು. ಹಿಂಗ ಮೂರ್ ಮೂರು ನಾಲ್ಕು ನಾಲ್ಕು ಎರಡೆರಡು ಹಿಂಗ ಹನಿ ಹನಿ ಕೂಡ ಹಳ್ಳ ಅಂತ ಕರಿತಾರಲ್ಲ, ತುಂಬಾ ಸುಲಭವಾಗಿ ಅಗದಿ ಕಡಿಮೆ ಟೈಮ್ ಒಳಗ ಉತ್ತರ ಕೊಡ್ಬೋದಂತ ಪ್ರಶ್ನೆಯನ್ನ ಮೊದ್ಲು ಬಿಡಿಸಿದ್ರ ನಿಮ್ಗೆ ಏನೊಂದು ಕಾನ್ಫಿಡೆನ್ಸ್ ಬರ್ತೈತಿ, ಆ ನನಗೆ ಒಂದು ಮೂವತ್ನಾಲ್ಕು ಗ್ಯಾರಂಟಿ ಬಿಡ್ತಾವು, ಇನ್ನು ಎಷ್ಟು ಟೈಮ್ ಐತಿ, ಟೈಮು ಸೇವ್ ಆಗಿರ್ತೈತಿ, ಅಂಕನೂ ಬಿದ್ದಿರ್ತಾವು. ಇದು ಮಾಸ್ಟರ್ ಪ್ಲಾನ್ ಅಂತ ಕರಿತೇವೆ ನಾವು. ಇದಕ್ಕ ಗ್ಯಾರಂಟಿ ನಿಮಗೆ ಅಂಕಗಳು ಬೀಳ್ತಾವು, ಜೊತೆಗೆ ಟೈಮು ಸೇವ್ ಆಗ್ತೈತಿ. ನೀವು ಬಿಗಿನಿಂಗ್ ಅಂತ ಸಮಸ್ಯೆ ಬಿಡ್ಸಕ್ ಹೋದ್ರೆ ಏನಾಗುತ್ತೆ, ಸಂಖ್ಯೆಗೆ ಸಂಬಂಧಪಟ್ಟದ್ದು ಸಿಕ್ಕಾಪಟ್ಟೆ ಟೈಮ್ ಆಗ್ತದೆ. ಒಂದು ಐದು ಸಮಸ್ಯೆ ಬಿಡಿಸೋದ್ರೆ ಮೂವತ್ತು ನಿಮಿಷ ಆಗಿದ್ದು ಗೊತ್ತಾಗಲ್ಲ ನಿಮಗೆ. ಅದಕ್ಕೆ ಅಂತ ಹುಚ್ಚು ಸಾಹಸ ಮಾಡಕ್ ಹೋಗ್ಬಿಡ್ರಿ. ತುಂಬಾ ಸುಲಭವಾಗಿರುವಂಥ ಪ್ರಶ್ನೆ ಮತ್ತೆ ಬಿಡ್ಸಕ್ ಟ್ರೈ ಮಾಡಿ. ನೆಕ್ಸ್ಟ್, ಚಿತ್ರಗಳಿಗೆ ಸಂಬಂಧಿಸಿದ ಪ್ರಶ್ನೆಗಳಿಗೆ ಮೊದಲು ಉತ್ತರಿಸಿ. ಆಲ್ಮೋಸ್ಟ್ ನಾವು ಒಂದು ಐದಾರು ವರ್ಷದ N M M S ಪರೀಕ್ಷಾ ತರಬೇತಿ ನೀಡಿದ ಅನುಭವದ ಆಧಾರದ ಮೇಲೆ ಬಹಳಷ್ಟು ವಿದ್ಯಾರ್ಥಿಗಳಿಗೆ ಚಿತ್ರಗಳಿಗೆ ಸಂಬಂಧಪಟ್ಟಂತ ಸಮಸ್ಯೆಗಳು ತುಂಬಾ ಸುಲಭ ಆಗ್ತವು. ಆ, ಈಗ ನೀವು ಕಳೆದ ಎರಡು ಮೂರು ವರ್ಷದ ಕ್ವಶನ್ ಪೇಪರ್ ನಾನು ನೋಡಿದೆ, ಆ, ಚಿತ್ರಕ್ಕೆ ಸಂಬಂಧಪಟ್ಟದ್ದು ಎಷ್ಟು ಪ್ರಶ್ನೆ ಇರ್ತಾವು? ಓನ್ಲಿ ಡಯಾಗ್ರಾಮ್ ಅಂದ್ರೆ ವೆನ್ ಚಿತ್ರ, ಛೇದಿಸುವ ಆಕೃತಿ ಇಂಥವೆಲ್ಲ ಬಿಟ್ಟು ಅಂಥವೆಲ್ಲ ಬಿಟ್ಟು ಪ್ಯೂರ್ಲಿ ಡಯಾಗ್ರಾಮ್ ಅಂದ್ರೆ ಚಿತ್ರಗಳ ಸರಣಿ, ಅಂದ್ರೆ ಫಿಗರ್ ಸೀರೀಸ್, ಸಾಮ್ಯತೆ ಆಕೃತಿಗಳು, ಆಮೇಲೆ ಆ, ಹ್ಮ್ ವಿಭಿನ್ನವಾಗಿರುವಂಥ ಆಕೃತಿ ಅಂಥವು ಏನ ಜಲ ಪ್ರತಿಬಿಂಬ, ನೀರಿನ ಪ್ರತಿಬಿಂಬ ಇಂಥವೇನದಲ್ಲ. ಆ, ಕೆಲವು ಪ್ರಶ್ನೆ ಪತ್ರಿಕೆಯಲ್ಲಿ ಹದಿನೇಳು ಕೊಟ್ಟಿದ್ದಾರೆ ಚಿತ್ರ ಸಂಬಂಧಪಟ್ಟದ್ದು. ಕೆಲವು ಪ್ರಶ್ನೆ ಈ ಲೇಟೆಸ್ಟ್ ಕ್ವಶನ್ ಪೇಪರ್ ಇದರೊಳಗ ಹತ್ತೊಂಬತ್ತು ಪ್ರಶ್ನೆ ಇದಾವೆ ಚಿತ್ರಕ್ಕೆ ಸಂಬಂಧಪಟ್ಟದ್ದು, ಪ್ಯೂರ್ಲಿ ಚಿತ್ರದ್ದು. ಅಂದ್ರೆ ಇದರೊಳಗ ಛೇದಿಸುವ ಆಕೃತಿಗಳು, ಜಾಮಿತಿ ಆಕೃತಿ ಎಣಿಸೋದು, ಆಮೇಲೆ ವೆನ್ ನಕ್ಷೆ ಅವು ಯಾವ ಇನ್ಕ್ಲೂಡ್ ಆಗಿಲ್ಲ ಇದ್ರಾಗ. ಅವನ್ ಬಿಟ್ಟು ಹತ್ ಹತ್ತೊಂಬತ್ತು ಪ್ರಶ್ನೆ ಇದಾವೆ. ಅಂದ್ರೆ ಆನ್ ಅಂಡ್ ಎವರೇಜ್ ನಿಮಗೆ ಹದಿನೇಳು ಹದಿನೆಂಟು ಮಾರ್ಕ್ಸ್ ಅಥವಾ ಇಪ್ಪತ್ತು ಮಾರ್ಕ್ಸು ಕೇಳ್ಬೋದು. ಅಂಥವು ಆ, ಅಲ್ಲೇ ಒಂದು ಹದಿನೆಂಟು ಒಂದು ಹದಿನೆಂಟು ಹತ್ತೊಂಬತ್ತು ಅಥವಾ ಇಪ್ಪತ್ತು ಪ್ರಶ್ನೆ ಒಳಗೆ ಒಂದು ಹದಿನಾರು ಹದಿನೇಳು ಈಸಿಯಾಗಿ ತಗೋಬೋದು ನೀವು. ಅಲ್ಲಿ ಹದಿನಾರು ಹದಿನೇಳು ಬಂದ್ರೆ ನಿಮಗೆ ಏನಾಗ್ತೈತಿ, ಒಂದು ಕಾನ್ಫಿಡೆನ್ಸ್ ಬರ್ತೈತಿ. ನೆಕ್ಸ್ಟ್ ಈ ವೆನ್ ನಕ್ಷೆ, ಆಮೇಲೆ ಏನು ಹೇಳಿಕೆ ನಿರ್ಣಯಗಳು, ಇವೆಲ್ಲ ತುಂಬಾ ಸುಲಭ ಇರ್ತಾವೆ. ಹಿಂಗೆ ನೀವು ಎರಡೆರಡು ಮೂರು ಮೂರು ನಾಲ್ಕು ನಾಲ್ಕು ಮಾರ್ಕ್ಸ್ ಹಿಂಗೆ ಕಲೆಕ್ಟ್ ಮಾಡ್ತಾ ಹೋಗಿ ಲಾಸ್ಟಿಗೆ ಈಸಿ ಟು ಡಿಫಿಕಲ್ಟ್ ಅಂತ ಏನು ಕರಿತಲ್ಲ, ಸರಳತೆಯಿಂದ ಕಠಿಣತೆ ಕಡೆ ಹೋಗ್ಬೇಕು. ಅವಾಗ ಸಮಯ ಉಳಿತೈತಿ, ಅಂಕನೂ ಬೀಳ್ತವೆ. ಫಸ್ಟ್ ಅದರೊಳಗೆ ನೀವು ಆ, ನಿಮಗೆ ಚಿತ್ರಗಳ ಸಂಬಂಧಪಟ್ಟದ್ರೊಳಗೆ ಅಗದಿ ಈಸಿ ಯಾವ್ದು ಅನ್ನೋದನ್ನ, ಆ, ಚಿತ್ರಗಳ ಸರಣಿ, ಅಲ್ಲಿ ಆಕೃತಿಗಳು ನೈಂಟಿ ಡಿಗ್ರಿ ಒಳಗೆ ರೊಟೇಟ್ ಆಗಿರೋದು ಹೆಂಗ್ ಕೊಟ್ಟಿರ್ತಾರ, ಹಿಂಗಿರುತ್ತದ, ಹಿಂಗಾಗಿರ್ತೈತಿ, ನೆಕ್ಸ್ಟ್ ಹಿಂಗಾಗಿರ್ತೈತಿ, next question next question mark ಇಟ್ಟಿರ್ತಾರೆ. ಈ ತರ rotate clockwise direction, anti clockwise direction ಒಳಗೆ ಎಷ್ಟು ಡಿಗ್ರಿ ರೊಟೇಟ್ ಆಗೋದು ಬಹಳ ಸಿಂಪಲ್, ನೋಡಿದ ತಕ್ಷಣ ಉತ್ತರ ಗೊತ್ತಾಗ್ತವೆ. ಇಲ್ಲಿ ಏನ್ ಮಾಡ್ಬೇಕಂದ್ರೆ ನೀವು ಚಿತ್ರ ಸಂಬಂಧಪಟ್ಟ ಪ್ರಶ್ನೆ ಉತ್ತರಿಸ್ಬೇಕಾದ್ರ ಏನಾರ ಒಂದು ಪಾಯಿಂಟ್ ಅನ್ನ ಅಬ್ಸರ್ವ್ ಮಾಡಿ ಅಬ್ಸರ್ವ್ ಮಾಡಿ ಗೊತ್ತಿಲ್ಲದ ಉತ್ತರಗಳನ್ನ ತೆಗೆದು ಹಾಕ್ಬಿಡ್ಬೇಕು. ಎಲಿಮಿನೇಷನ್ ಮೆಥಡ್ಲೆ ಯಾವ್ದು ಉತ್ತರ ಗೊತ್ತಿಲ್ಲಲ್ಲ ತೆಗೆದು ಹಾಕ್ಬಿಡ್ಬೇಕು. ಆ ಗೊತ್ತಿಲ್ಲದ ಎರಡು ಉತ್ತರ ತೆಗೆದು ಹಾಕಿದಾಗ ಎರಡು ಆಪ್ಷನ್ಸ್ ಉಳಿತಾವು. ಅದರೊಳಗ ನೀವು ತುಂಬಾ ಸುಲಭವಾಗಿ ಉತ್ತರವನ್ನು ಗುರುತಿಸ್ಬೋದು. ಚಿತ್ರಕ್ಕೆ ಸಂಬಂಧಪಟ್ಟಂತ ಪ್ರಶ್ನೆಗೆ ಈ ಮೆಥಡ್ ಬಹಳ ವರ್ಕ್ ಆಗ್ತದೆ. ನೀವು ಇಡೀ ಹೋಲ್ ಡಯಾಗ್ರಾಮ್ ಅಬ್ಸರ್ವ್ ಮಾಡೋ ಅವಶ್ಯಕತೆ ಇಲ್ಲ. ಈಗೊಂದು ಆ, ಈ ತರ ಒಂದು ಚೌಕ್ ಬಾಕ್ಸ್ ಒಳಗ ಇಲ್ಲೊಂದು ಸ್ಟಾರ್ ಮಾರ್ಕ್ ಕೊಟ್ಟಿರ್ತಾರೆ. ನೆಕ್ಸ್ಟ್ ಚಿತ್ರದಾಗ ಏನ್ ಮಾಡಿರ್ತಾರ, ಆ ಸ್ಟಾರ್ ಮಾರ್ಕ್ ಇಲ್ಲಿ ಬಂದಿರ್ತೈತಿ. ನೆಕ್ಸ್ಟ್ ಚಿತ್ರದೊಳಗ ಆ ಸ್ಟಾರ್ ಮಾರ್ಕ್ ಇಲ್ಲಿ ಬಂದಿರ್ತೈತಿ. ನೆಕ್ಸ್ಟ್ ಚಿತ್ರದೊಳಗ ಇಲ್ಲಿ ಕ್ವಶನ್ ಮಾರ್ಕ್ ಇಟ್ಟಿರ್ ಆ ಇದನ್ನ ಕ್ವಶನ್ ಮಾರ್ಕ್ ಇಟ್ಟಿರ್ತಾರೆ. ಇಲ್ಲಿ ನಾಲ್ಕು ಆಪ್ಷನ್ ಒಳಗ ಈ ಸ್ಟಾರ್ ಮಾರ್ಕ್ ನೋಡಿ, ಇಲ್ಲಿ ನೈಂಟಿ ಡಿಗ್ರಿ ಒಳಗ ಆಂಟಿ ಕ್ಲಾಕ್ ವೈಸ್ ಡೈರೆಕ್ಷನ್ ಒಳಗೆ ಹೊಂಟೈತಿ. ಇಲ್ಲಿಂದ ಇಲ್ಲಿ ಬಂತು ನೋಡಿ, ಬಂದೈತಿ. ಇಲ್ಲಿಂದ ಇಲ್ಲಿಗೆ ಹೋಗೈತಿ ಹೋಗೈತಿ ಇಲ್ಲಿಂದ ನೆಕ್ಸ್ಟ್ ಇಲ್ಲಿಗೆ ಹೋಗ್ಬೇಕು.
ಇಲ್ಲಿರುವಂತಹದ್ದು ಸ್ಟಾರ್ ನಾಲ್ಕು ಆಪ್ಷನ್ ಒಳಗೆ ಒಂದ ಆಪ್ಷನ್ ಇರ್ತೈತಿ. ಸಮ್ಟೈಮ್ಸ್ ಜಸ್ಟ್ ಒಂದು ಪಾಯಿಂಟ್ ಅನ್ನ ಗಮನಿಸಿ ನೀವು ಸುಲಭದ ಉತ್ತರ ಕಂಡುಹಿಡಿಬೋದು. ಹಿಂಗೆ ಯಾವ್ದಾರು ಒಂದು ಇಲ್ಲೇನೋ ಪ್ಲಸ್ ಮಾರ್ಕ್ ಇರ್ತೈತಿ, ಇಲ್ಲೇನೋ ಒಂದು ಬಾಣದ ಗುರುತು ಇರ್ತೈತಿ, ಹಿಂಗಿರ್ತಾವಲ್ಲ, ಯಾವ್ದಾರ ಒಂದು ಅಂಶವನ್ನ ಕರೆಕ್ಟ್ ಗಮನಿಸಿ ಅದು ಆಂಟಿ ಕ್ಲಾಕ್ ವೈಸ್ ಡೈರೆಕ್ಷನ್ ಹೋಗುತ್ತೋ ಕ್ಲಾಕ್ ವೈಸ್ ಡೈರೆಕ್ಷನ್ ಹೋಗುತ್ತೆ ನೋಡ್ಕೊಂಡು ಜಸ್ಟ್ ಒಂದರ ಮೇಲೆ ನೀವು ಹ್ಮ್, ಆ, ಯಾವ ಆಪ್ಷನ್ ಅಲ್ಲ ಅಂತ ತೆಗೆದು ಹಾಕ್ಬೋದು. ಸಮ್ಟೈಮ್ಸ್ ಒಂದು ಅಂಶದ ಮೇಲೆ ನೀವು ಉತ್ತರನ ಕಂಡುಹಿಡಿಬೋದು, ಅಷ್ಟು ಸುಲಭ. ಅದಕ್ಕೆ ಈ ಎಲಿಮಿನೇಷನ್ ಮೆಥಡ್ ಅನ್ನ ಫಾಲೋ ಅಪ್ ಮಾಡಿ. ಚಿತ್ರಗಳ ಸಾಮ್ಯತೆ, ಅಡಕವಾಗಿರೋ ಚಿತ್ರಗಳು, ಇದು ಛೇದಿಸುವ ಆಕೃತಿಗಳು ತುಂಬಾ ಸುಲಭ. ಕಾಫಿ ಇಷ್ಟಪಡೋರ ಆ, ಸಂಖ್ಯೆ ಸರ್ಕಲ್, ಆಯತದಲ್ಲಿ ಟೀ ಇಷ್ಟಪಡೋರ ಸಂಖ್ಯೆ, ಆಮೇಲೆ ಆ, ಹಿಂಗ ಏನ್ ಕೊಟ್ಟಿರ್ತಾರ ಬಹಳ ಸುಲಭ ಇರ್ತವೆ. ಸ್ವಲ್ಪ ಅಲ್ಲೇ ಉತ್ತರ ಕೊಡ್ಬೇಕಾದ್ರ ಮಾತ್ರ ಅನ್ನೋ ಓನ್ಲಿ ಅನ್ನೋ ಶಬ್ದ ಬಹಳ ಇಂಪಾರ್ಟೆಂಟ್. ಟೀ ಮಾತ್ರ ಇಷ್ಟಪಡೋರ ಸಂಖ್ಯೆ ಎಷ್ಟು ಅಂತ ಕೇಳಿದಾಗ ಟೀ ಅನ್ನೋದು ಸರ್ಕಲ್ ಆಗಿದ್ರ ಆ ನಂಬರ್ ಸರ್ಕಲ್ ಒಳಗೆ ಮಾತ್ರ ಇರ್ಬೇಕು, ಅದನ್ನ ಗಮನಿಸ್ಬೇಕು. ಸಮ್ಟೈಮ್ಸ್ ಟೀ ಅಥವಾ ಕಾಫಿ ಅಥವಾ ಹಾಲು, ಟೀ ಅಥವಾ ಕಾಫಿ ಅಥವಾ ಹಾಲು ಆ, ಯಾವ್ದಾದ್ರು ಒಂದನ್ನು ಕುಡಿಯೋರ ಆ, ಇಷ್ಟಪಡೋರ ಸಂಖ್ಯೆ ಎಷ್ಟು ಅಂತ ಕೇಳಿದಾಗ ಟೀಯರ ಕುಡಿಬೋದು, ಕಾಫಿಯರ ಕುಡಿಬೋದು, ಹಾಲರ ಕುಡಿಬೋದು ಅಂದ್ರೆ ಎಲ್ಲರೂ ಬಂದ್ಬಿಡ್ತಾರ ಅವ್ರು. ಯಾವ್ದಾರ ಒಂದು ಕುಡಿದ್ರೆ ನಡೀತದೆ. ಹಂಗ ಸ್ವಲ್ಪ ಪ್ರೆಸೆನ್ಸ್ ಆಫ್ ಮೈಂಡ್ ಇಂದ ಉತ್ತರ ಕೊಡೋದು. ನೆಕ್ಸ್ಟ್ ಕತ್ತರಿಸಲ್ಪಟ್ಟ ಘನಾಕೃತಿ, ಬಣ್ಣ ಲೇಪಿತ ಘನಾಕೃತಿ ಇಲ್ಲಿವರೆಗೆ ಕೊಟ್ಟಿಲ್ಲ ಅದು. ಆಕ್ಚುಲಿ ಸ್ಪರ್ಧಾ ಎಸ್ ಎಸ್ ಒಳಗೆ ಅದಾವು ಕ್ವಶನ್ಸ್, ನಾವು ಗಮನಿಸಿದಂತೆ ಎರಡ್ ಮೂರು ವರ್ಷದಲ್ಲಿ ಕೊಟ್ಟಿಲ್ಲ. ಬಹುತೇಕ ಈ ವರ್ಷ ಕೊಡ್ಬೋ ಕೊಡೋ ಸಾಧ್ಯತೆ ಉಂಟಂತ ನಮಗೆ ಅನ್ಸುತ್ತೆ. ಬಹಳ ಸುಲಭ ಇರ್ತಾವ ಅಲ್ಲಿ. ಅಲ್ಲಿ ಆ ಘನ, ಮೂರರ ಘನ ಅಥವಾ ನಾಲ್ಕರ ಘನದ್ದು ಆ, ಘನಾಕೃತಿ ಕೊಟ್ಟಿರ್ತಾರ. ಅಲ್ಲಿ ಒಂದು ಲೈನ್ ಕಟ್ ಮಾಡಿ ತೆಗೆದಿರ್ತಾರೆ. ಉಳಿದ ಘನಾಕೃತಿ ಘನಗಳ ಚಿಕ್ಕ ಘನಗಳ ಸಂಖ್ಯೆ ಎಷ್ಟು, ಆ ಕತ್ತರಿಸಿದ ಘನಗಳ ಸಂಖ್ಯೆ ಎಷ್ಟು, ಬಹಳ ಸುಲಭ ಇರುತ್ತೆ. ಆಲ್ರೆಡಿ ಕಲ್ತಿದ್ದೀರಿ ನೀವು. ಅಂದ್ರೆ without taking any time you can easily answer, correct answer ಮಾಡ್ಬೋದು ನೀವು. ಅದಕ್ಕೆ ಇಂಥವು ಮಾಡ್ಬೇಕು. ನೆಕ್ಸ್ಟ್ ಬಣ್ಣ ಲೇಪಿತ ಘನಾಕೃತಿಗಳು ಅದ್ರಾಗ ಬರ್ತಾವು. ಹ್ಮ್, ಈ ಸರಿ ಬಹುತೇಕ ಕೊಡ್ಬೋದು ಅಂತ ಅನ್ಸುತ್ತೆ, ನೋಡೋಣ. ಕನ್ನಡಿ ಪ್ರತಿಬಿಂಬ, ಜಲ ಪ್ರತಿಬಿಂಬ ಅಂತೂ ಕನ್ನಡಿ ಪ್ರತಿಬಿಂಬದಲ್ಲಿ ಹಿಂಗಿದ್ರ ಇಲ್ಲಿ ಕನ್ನಡಿ ಇಟ್ರ ಈ ಕಡೆ ಬರ್ತೈತೆ ಅದು ಪ್ರತಿಬಿಂಬ. ಆ ಜಲ ಪ್ರತಿಬಿಂಬದಲ್ಲಿ ಅಕ್ಷರಗಳ ಸ್ಥಾನ ಬದಲಾಗಿಲ್ಲ, ತಲೆ ಕೆಳಗಾಗಿ ಅಷ್ಟೇ ನಿಲ್ತತೆ. ಅಂಥವು ಬಹಳ ಬೇಗ ಗೊತ್ತಾಗ್ತವು. ಸಂಖ್ಯೆ ಮತ್ತು ಅಕ್ಷರ ಗ್ರೋ ಗೋಪುರಾಕೃತಿ, ಅಕ್ಷರ ಗೋಪುರ ಹಿಂಗ್ ಹಿಂಗೊಂದು ಡಿಸೈನ್ ಇರ್ತೈತಿ, ಈ ಕಡೆ ಒಂದು ಡಿಸೈನ್ ಇರ್ತೈತಿ, ಈಸಿ ಗೊತ್ತಾಗ್ಬಿಡ್ತೈತಿ ಅಲ್ಲಿ. ನೆಕ್ಸ್ಟ್ ಹೇಳಿಕೆ ಮತ್ತು ನಿರ್ಣಯಗಳು. ಅಲ್ಲಿ ಆ, ಬರೇ ವೆನ್ ಚಿತ್ರ ಹಾಕ್ಬಿಟ್ರೆ ಈಸಿ ಗೊತ್ತಾಗ್ಬಿಡ್ತೈತಿ. ಎಲ್ಲಾ ಕಾಗೆಗಳು ಪಾರಿವಾಳಗಳು, ಎಲ್ಲಾ ಪಾರಿವಾಳಗಳು ಗಿಣಿಗಳು ಅಂತ ಕೊಡ್ತಾರೆ. ಎಲ್ಲಾ ಕಾಗೆಗಳು, ಇದು ಕಾಗೆ ಅನ್ನುವಂತ ಸರ್ಕಲ್, ಎಲ್ಲಾ ಕಾಗೆಗಳು ಪಾರಿವಾಳಗಳು, ಇದು ಪಾರಿವಾಳ ಅನ್ನುವಂತ ಸರ್ಕಲ್. ಅಂದ್ರೆ ಎಲ್ಲಾ ಕಾಗೆಗಳು ಪಾರಿವಾಳಗಳಂದ್ರ ಈ ಕಾಗೆಗಳನ್ನೋ ಸರ್ಕಲ್ ಕಂಪ್ಲೀಟ್ ಪಾರಿವಾಳದಾಗ ಬರ್ಬೇಕು. ಎಲ್ಲಾ ಪಾರಿವಾಳಗಳು ಗಿಣಿಗಳ, ಗಿಣಿಗಳಂದ್ರ ಪಾರಿವಾಳಗಳನ್ನ ಸರ್ಕಲ್ ಗಿಣಿಗಳೊಳಗ ಬರ್ಬೇಕು. ಹಿಂಗ್ ಕೊಟ್ಟು ಕೆಳಗೆ ಏನ್ ಕೊಡ್ತಾರೆ ಎರಡು ನಿರ್ಣಯ.
ಎಲ್ಲಾ ಕಾಗೆಗಳು ಗಿಣಿಗಳು, ಎಲ್ಲಾ ಕಾಗೆಗಳು ಗಿಣಿಗಳು ಅಂತ ಕೊಡ್ತಾರೆ ನೋಡಿ. ಒಳಗಿಂದ ಹೊರಗೆ ಹೋಗ್ಬೇಕಾದ್ರೆ ಎಲ್ಲ ಅಂತ ಬಳಸಬಾರ್ದು. ಸಾರಿ, ಹಾಂ, ಏನ್ ಕೊಡ್ತಾರೆ ಪ್ರಶ್ನೆ? ಎಲ್ಲಾ ಗಿಣಿಗಳು ಕಾಗೆಗಳು ಅಂತ ಕೊಡ್ತಾರೆ. ಒಂದೇ ನಿರ್ಧಾರ ನಿರ್ಣಯ, ಎಲ್ಲಾ ಗಿಣಿಗಳು ಕಾಗೆಗಳಾಗೋದಿಲ್ಲ. ಅದು ಹೊರಗಿಂದ ಒಳ ಬರ್ಬೇಕಾದ್ರೆ ಎಲ್ಲ ಅಂತ ಬಳಸಬಾರ್ದು. ಕೆಲವು ಕೆಲವು ಗಿಣಿಗಳು ಕಾಗೆಗಳು ಅಂದ್ರೆ ಓಕೆ. ಅವರು ಇದು ಒಂದು ಪ್ರಶ್ನೆ ಕೊಟ್ಟರು. ಆಮೇಲೆ ಎಲ್ಲಾ ಪಾರಿವಾಳಗಳು ಗಿಳಿಗಳು, ಎರಡನೇ ನಿರ್ಣಯ. ಎಲ್ಲಾ ಪಾರಿವಾಳ ಗಿಣಿಗಳು ಒಳಗಿಂದ ಹೊರಗೆ ಹೋಗ್ಬೇಕಾದ್ರೆ ಎಲ್ಲ ಅಂತ ಬಳಸ್ಬೇಕು, ಕರೆಕ್ಟ್ ಐತಿ. ಒಂದನೇ ನಿರ್ಣಯ ತಪ್ಪು, ಎರಡನೇ ನಿರ್ಣಯ ಸರಿ. ಕೆಳಗಲ್ಲೇ ನಿರ್ಣಯ ಒಂದು ಮಾತ್ರ ಸರಿ, ನಿರ್ಣಯ ಎರಡು ಮಾತ್ರ ಸರಿ, ನಿರ್ಣಯ ಎರಡು ಸರಿ, ಒಂದು ಮತ್ತು ಎರಡು ಸರಿ, ಈ ತರ ಕೊಟ್ಟಿರ್ತಾರ. ಈಸಿಯಾಗಿ ಒಂದು ಚಿತ್ರ ಮೇಲೆ ವಿದೌಟ್ ಟೇಕಿಂಗ್ ಎನಿ ಟೈಮ್ ನೀವು ಈಸಿ ಆನ್ಸರ್ ಮಾಡ್ಬೋದು. ಇಂಥವೆಲ್ಲ ಮಾಡ್ಬೋದು ವೆನ್ ಚಿತ್ರದ್ದು. ಮತ್ತು ಉಳಿದ ಎಲ್ಲಾ ಚಿತ್ರಗಳಿಗೆ ಸಂಬಂಧಪಟ್ಟಂತ ಸಮಸ್ಯೆಗಳು. ಫಸ್ಟ್ ಇವೆಲ್ಲ ಚಿತ್ರಕ್ಕೆ ಸಂಬಂಧಪಟ್ಟದ್ದು ಇವು ಹೇಳಿಕೆ ನಿರ್ಣಯಗಳು, ವೆನ್ ನಕ್ಷೆ, ಇವನ್ನೆಲ್ಲ ಬಿಡಿಸ್ಬಿಡೋದು ಫಸ್ಟ್. ಇಷ್ಟು ಬಿಡಿಸೋದ್ರೊಳಗೆ ಏನಾಗ್ತೈತೆ ನಿಮಗೆ? ಚಿತ್ರಕ್ಕೆ ಸಂಬಂಧಪಟ್ಟದ್ದು ಹದಿನೇಳು ಹದಿನೆಂಟು ಅಂತ ಹೇಳಿದ್ವಿ, ಹದಿನೆಂಟು ಅಂತ ಎವರೇಜ್ ಇಟ್ಕೊಳ್ಳೋಣ. ಇದು ಒಂದು ಮೂರು, ಇದು ಒಂದು ಮೂರು, ಇದು ಒಂದು ಎರಡು, ಮೂರು ಎರಡು ಐದು, ಐದು ಒಂದು ಮೂರು ಎಂಟು, ಎಂಟು ಹದಿನೇಳು ಎಂಟು ಇಪ್ಪತ್ತೈದು ಮಾರ್ಕ್ಸ್ ಇಷ್ಟರೊಳಗೆ ಬಂದ್ಬಿಡ್ತಾನೆ ನಿಮ್ಗೆ. ನೆಕ್ಸ್ಟ್ ರಕ್ತ ಸಂಬಂಧಗಳು ಸಂಬಂಧಪಟ್ಟಂತೆ ಅಲ್ಲಿ ಟೈಮ್ ವೇಸ್ಟ್ ಆಗಂಗಿಲ್ಲ, ಅಲ್ಲೇನು ಜಾಸ್ತಿ ಟೈಮ್ ಇಲ್ಲ. ರೇ ಡಯಾಗ್ರಾಮ್ ಹಾಕ್ಬಿಡೋದು, ಕ್ವಶನ್ ಓದಕ್ ಹೋಗ್ಬಿಡೋದು, ಅಲ್ಲಿ ಒಂದೊಂದು ಸೆಂಟೆನ್ಸ್ ನೋಡೋದು. ಪಿ ಯ ತಂದೆ ಕ್ಯೂ ಅಂತ ಹೇಳಿದಾಗ ಪಿ ಯ ತಂದೆ ಕ್ಯೂ ಅಂತ ಹೇಳಿದಾಗ ಕ್ಯೂ ಮೇಲೆ ಬಿಡೋದು, ಪಿ ಕೆಳಗೆ ಬಿಡೋದು. ಜನರೇಷನ್ ಪಿ ಯ ತಂದೆ ಕ್ಯೂ, ಹಿಂಗೆ ಒಂದೊಂದು ಲೈನ್ ನೋಡ್ಕೊಂತ ರೇ ಡಯಾಗ್ರಾಮ್ ನೋಡಿ ಆರ್ ಕ್ಯೂಗೆ ಏನಾಗಬೇಕು ಅಂತ ಕೇಳಿದಾಗ ಅಲ್ಲಿ ನೀವು ವಿದೌಟ್ ಒಂದು ತರ್ಟಿ ಸೆಕೆಂಡ್ ಒಳಗೆ ಉತ್ತರ ಹೇಳ್ಬಿಡ್ಬೋದು. ರಕ್ತ ಸಂಬಂಧ ಸಂಬಂಧಪಟ್ಟದ್ದು. ಚಿಹ್ನೆ ಅಥವಾ ಸಂಕೀರ್ಣ ಅದಲು ಬದಲು ಮಾಡೋದು, ಅಲ್ಲೇ ಉತ್ತರ ಇರ್ತಾವು, ತಗೊಂಡು ಪ್ಲಸ್ ಅಥವಾ ಮೈನಸ್ ಇಂಟರ್ಚೇಂಜ್ ಮಾಡೋದು. ಫ್ರಾಕ್ಷನ್ ಆಫ್ ಸೆಕೆಂಡ್ ಒಳಗೆ ನೀವು ಫಾಸ್ಟ್ ಕ್ಯಾಲ್ಕುಲೇಷನ್ ಮಾಡಿದ್ರೆ ಉತ್ತರ ಗೊತ್ತಾಗ್ಬಿಡ್ತೈತಿ. ನೆಕ್ಸ್ಟ್ ಇದಾದ ತಕ್ಷಣ ನೀವು ಸಂಖ್ಯೆಗಳಿಗೆ ಹೋಗದೆ ಇರೋದು ಬೆಟರ್. ಯಾವ್ದಕ್ಕೆ ಹೋಗ್ಬೇಕಂದ್ರೆ ಅಕ್ಷರ ಸಂಬಂಧಪಟ್ಟದ್ದು ಈಸಿ ಆಗ್ತಾವೆ. ಅಕ್ಷರ ಶ್ರೇಣಿ, ಯಾಕಂದ್ರೆ ಎಲ್ಲ ಆಲ್ಫಾಬೆಟ್ಸ್ ಒಳಗೆ ಇರ್ತಾವು. ಭಾಳ ಅಂದ್ರೆ ಅವು ಅದಕ್ಕೆ ಸ್ವಲ್ಪ ವರ್ಗ ಸಂಖ್ಯೆ ಘನ ಸಂಖ್ಯೆ ಅಪ್ಲೈ ಮಾಡೋದು, ಒಂದು ಸಂಖ್ಯೆ ಒಳಗೆ ಇನ್ನೊಂದು ಸಂಖ್ಯೆ ಕಳೆದು, ಒಂದು ಸಂಖ್ಯೆಯಿಂದ ಇನ್ನೊಂದು ಸಂಖ್ಯೆ ಇಷ್ಟು gap, plus three plus two plus four, ಹಿಂಗ ಕಾಮನ್ ಆಗಿ ಬಳಸ್ಬೋದಂತ ಟ್ರಿಕ್ಸ್ ಇರ್ತಾವು. ಹಾಗಾಗಿ ಇವು ಸುಲಭ ಅನಿಸ್ತವೆ. ಅಕ್ಷರ ಶ್ರೇಣಿ, ಸಾಮ್ಯತೆ ಅಕ್ಷರಗಳು, ಮಾತೃಕೆ ಅಕ್ಷರಗಳು, ಸಂಕೇತಿಸಿ ಕೋಡಿಂಗ್ ಅಂಡ್ ಡಿಕೋಡಿಂಗ್, ಅದು ತುಂಬಾ ಸುಲಭ ಇರ್ತಾವು. ಹಾಗಾಗಿ ಫಸ್ಟ್ ಅಕ್ಷರಗಳಿಗೆ ಸಂಬಂಧಪಟ್ಟದ್ದು ಮಾಡ್ಬೇಕು. ನೆಕ್ಸ್ಟ್ ದಿಕ್ಕುಗಳಿಗೆ ಸಂಬಂಧಪಟ್ಟದ್ದು ಕ್ವಶನ್ ಲೆಂದಿ ಇರ್ತಾವು, ಬಟ್ ಟೈಮ್ ಕಡಿಮೆ ಉತ್ತರಿಸ್ಬೋದು ನೀವು. ಅವ್ರು ಏನ್ ಹೇಳ್ತಾರೆ, ಒಬ್ಬನು ತನ್ನ ಮನೆಯಿಂದ ಉತ್ತರ ದಿಕ್ಕಿಗೆ ಒಂಬತ್ತು ಕಿಲೋಮೀಟರ್ ನಡೆದು, ಎಂಟು ಕಿಲೋಮೀಟರ್ ನಡೆದು ನಂತರ ತನ್ನ ಬಲಕ್ಕೆ ತಿರುಗಿ ಆರು ಕಿಲೋಮೀಟರ್ ನಡೆಯುತ್ತಾನೆ. ಈಗ ಅವನು ಮನೆಯಿಂದ ಎಷ್ಟು ದೂರದಲ್ಲಿದ್ದಾನೆ? ಅವಾಗ ಏನಾಗತ್ತೆ, ಒಂದು ಲಂಬಕೋನ ತ್ರಿಭುಜ ಆಕತಿ ಈ ತರ. ಇದು ಇದು ಎಂಟು, ಇದು ಆರು ಆದ್ರೆ ಇದು ಹತ್ತು ಆಗ್ತದೆ. ಮನೆಯಿಂದ ಹತ್ತು ಕಿಲೋಮೀಟರ್ ದೂರದಲ್ಲಿದ್ದಾನೆ. ಪೈಥಾಗೊರಸ್ನ ತ್ರಿವಳಿ ನೆನ್ಪಿಟ್ಕೊಂಡ್ಬಿಟ್ರೆ ಈಸಿ ಗೊತ್ತಾಗ್ತದೆ. ಹಾಗಾಗಿ ದಿಕ್ಕುಗಳಿಗೆ ಸಂಬಂಧಪಟ್ಟದ್ದು. ಗಡಿಯಾರಕ್ಕೆ ಸಂಬಂಧಪಟ್ಟದ್ದು ಕೆಲವು ಡೈರೆಕ್ಟ್ ಪ್ರಶ್ನೆ ಕೇಳ್ತಾರೆ. ಒಂದು ಒಂದು ದಿನದಲ್ಲಿ ಗಂಟೆ ಮುಳ್ಳು ಮತ್ತು ನಿಮಿಷದ ಮುಳ್ಳು ಸಂಧಿಸುವ ಆ, ಎಷ್ಟು ಬಾರಿ ಸಂಧಿಸ್ತೈತೆ ಅಂತ ಕೇಳ್ತಾರೆ. ಅಲ್ಲಿ ಆಲ್ರೆಡಿ ಒಂದ್ ತಾಸಿಗೆ ಒಂದು ಸಂಧಿಸ್ತವು, ಹನ್ನೆರಡು ತಾಸಿಗೆ ಹನ್ನೊಂದು ಬಾರಿ ಸಂಧಿಸ್ತವು, ಇಪ್ಪತ್ನಾಲ್ಕು ತಾಸು ಅಂದ್ರೆ ಇಪ್ಪತ್ತೆರಡು ಸರಿ, ಒಂದ್ ದಿನ ಅಂದ್ರೆ ಇಪ್ಪತ್ನಾಲ್ಕು ತಾಸು. ಆ ಥರ ಡೈರೆಕ್ಟ್ ಉತ್ತರ ಬರೆಯುವಂಥವು. ಅಥವಾ ಈ ಥರ ಸಮಸ್ಯೆಗಳು. ಅಥವಾ ನಾಲ್ಕು ಗಂಟೆ ಮೂವತ್ತು ನಿಮಿಷ ಆಗೈತಿ, ಆ, ಗಂಟೆ ಮುಳ್ಳು ಮತ್ತು ನಿಮಿಷ ಮುಳ್ಳು ನಡುವಿನ ಕೋನ ಎಷ್ಟು ಡಿಗ್ರಿ ಆಗಿರ್ತೈತಿ, ಆ ಟೈಮ್ನಲ್ಲಿ ಜಸ್ಟ್ ಒಂದು ಸೂತ್ರ ಬಳಸಿ ಲೆಕ್ಕ ಮಾಡುವಂಥ, ಟೈಮ್ ಜಾಸ್ತಿ ಹೋಗಂಗಿಲ್ಲ ಅದಕ್ಕೆ. ಮೂವತ್ತೆಂಟು ಗಂಟೆ minus eleven by two into ನಿಮಿಷ, ಈ ಥರ ಸೂತ್ರ ಹಚ್ಚಿ ಮಾಡುವಂಥದ್ದು. ಕ್ಯಾಲೆಂಡರ್ ಸಂಬಂಧಪಟ್ಟದ್ದು ಕೆಲವೊಮ್ಮೆ ಈಸಿ ಕೊಡ್ತಾರೆ ಕ್ವಶನ್, ಸ್ವಲ್ಪ ಲೆಂದಿ ಇರೋದಿದ್ರೆ ಮಾಡಕ್ ಹೋಗ್ಬೇಡ್ರಿ. ಅಂದ್ರೆ ಹೆಂಗ್ ಕೊಡ್ತಾರೆ ಕೆಲವೊಮ್ಮೆ, ಆ, ಜನವರಿ ಎರಡ್ ಸಾವಿರದ ಇಪ್ಪತ್ತಾರು, ಆ, ಎರಡ್ ಸಾವಿರದ ಇಪ್ಪತ್ತಾರು ಜನವರಿ ತಿಂಗಳೊಳಗ, ಆ, ಇಷ್ಟು ಎಲ್ಲಾ ಶನಿವಾರಗಳು ರಜೆ, ಎಲ್ಲಾ ಸಾರಿ ಎರಡನೇ ಶನಿವಾರ ಮತ್ತು ನಾಲ್ಕನೇ ಶನಿವಾರ ರಜೆ, ಎಲ್ಲಾ ಭಾನುವಾರ ರಜೆ, ಒಂದನೇ ತಾರೀಕು ಜನವರಿ ಒಂದನೇ ತಾರೀಕು ಭಾನುವಾರ ಆದ್ರ, ಆ, ಆ ತಿಂಗಳಲ್ಲಿ ಎಲ್ಲಾ ಸರ್ಕಾರಿ ರಜೆ ಹೊರತುಪಡಿಸಿ ಸರ್ಕಾರಿ ರಜೆಗಳು ಎರಡು, ಆ ತಿಂಗಳಲ್ಲಿ ಕೆಲಸ ನಿರ್ವಹಿಸುವ ದಿನಗಳ ಸಂಖ್ಯೆ ಎಷ್ಟು, ಈ ತರ ಸುಲಭವಾಗಿ ಪ್ರಶ್ನೆ ಕೇಳ್ತಾರೆ. ಅಲ್ಲಿ ನಾಲ್ಕು ಅಂದ್ರೆ ಆ ತಿಂಗಳಲ್ಲಿ ಎಷ್ಟು ಭಾನುವಾರ ಬರ್ತಾವ ಅಷ್ಟು ಮೈನಸ್ ಮಾಡೋದು, ಎರಡು ಸರ್ಕಾರಿ ರಜೆ ಮೈನಸ್ ಮಾಡೋದು, ಎರಡನೇ ಶನಿವಾರ ನಾಲ್ಕನೇ ಶನಿವಾರ ಮೈನಸ್ ಮಾಡೋದು, ಎಷ್ಟು ಉಳಿತಾವ ಇಪ್ಪತ್ತೆರಡು ಇಪ್ಪತ್ಮೂರು ಉಳಿತಾವ. ಆ ತರ ಸಿಂಪಲ್ ಕ್ಯಾಲ್ಕುಲೇಷನ್ ಇರ್ತಾವ. ಅಥವಾ ಸಾಮಾನ್ಯ ವರ್ಷ ಅಧಿಕ ವರ್ಷ ಗುಡ್ಸೋದಿರ್ತಾವು, ಅಥವಾ ಎರಡು ಸಾಮಾನ್ಯ ವರ್ಷ ಕೂಡಿಸಿ ಎಷ್ಟು ದಿನ ಆಗ್ತಾವು ಅಂತ ಸುಲಭ ಪ್ರಶ್ನೆ ಮಾಡ್ರಿ. ಕೆಲವೊಮ್ಮೆ ಏನಾಗ್ತತಿ, ಎರಡ್ ಸಾವಿರದ ಇಪ್ಪತ್ತಾರರ ಜನವರಿ ಇಪ್ಪತ್ತಾರು ಸೋಮವಾರ ಹೋದರೆ ಎರಡ್ ಸಾವಿರದ ಇಪ್ಪತ್ತೆಂಟರ ಆ, ಗಣರಾಜ್ಯೋತ್ಸವ ಯಾವ ದಿನ ಬರ್ತದೆ ಅಂತ ಸ್ವಲ್ಪ ನೀವು ಕ್ಯಾಲ್ಕುಲೇಷನ್ ಮಾಡ್ಬೇಕಾಗತ್ತೆ. ಅದು ಭಾಳ ಟೈಮ್ ಹಿಡಿಯಂಗಿಲ್ಲ, ಎಕ್ಸ್ಪರ್ಟ್ ಇದ್ದರೆ ಬೇಗ ಮುಗಿತೈತಿ. ಅಂಥವ್ ಬಿಟ್ಟು ಈಸಿ ಇರೋ ಅಷ್ಟು ಮಾಡೋದು. ಸಂಖ್ಯೆಗಳಿಗೆ ಸಂಬಂಧಿಸಿದ ಸಮಸ್ಯೆಗಳು ಲಾಸ್ಟಿಗೆ ಮಾಡೋದು. ನೋಡಿ, ಸಂಖ್ಯೆಗಳಿಗೆ ಸಂಬಂಧಪಟ್ಟ ಸಮಸ್ಯೆ ಲಾಸ್ಟ್. ಈ ಆರ್ಡರ್ ಒಳಗೆ ಸ್ವಲ್ಪ ನೀವು ವೇರಿಯೇಷನ್ ಮಾಡ್ಕೊರಿ. ನಿಮಗೆ ಈಗ ನಮಗೆ ಹೇಳಿಕೆ ನಿರ್ಣಯ ಅಂತೇಳಿ ಬಹಳಷ್ಟು ವಿದ್ಯಾರ್ಥಿಗಳು ಈಸಿ ಆಗುತ್ತೆ. ಇಲ್ಲ ನಿಮಗೆ ಕಷ್ಟ ಆಗುತ್ತೆ ಅಂದ್ರೆ ವೆನ್ ನಕ್ಷೆನ ಮೊದಲು ಮಾಡ್ಬೋದು. ಇದು ಕಡ್ಡಾಯ ಹಿಂಗ ಮಾಡ್ಬೇಕಂತ ಏನಿಲ್ಲ. ನಿಮಗೆ ಅಗದಿ ಈಸಿ ಆಗುತ್ತಾ, ಈಸಿಯಾಗಿ ನೀನು ಟೈಮ್ ಸೇವ್ ಮಾಡಿ ಕರೆಕ್ಟ್ ಉತ್ತರ ಕಂಡುಹಿಡಿಯಕ್ಕೆ ಯಾವ್ದು ಸಾಧ್ಯ ಐತಿ ಅದನ್ನ ಮಾಡು. ಅದ್ರ ನೀವು ಸಂಖ್ಯಾ ಶ್ರೇಣಿ ಸಂಬಂಧಪಟ್ಟದ್ದು, ಸಂಖ್ಯಾ ಶ್ರೇಣಿಯಲ್ಲಿ ತಪ್ಪಾದ ಸಂಖ್ಯೆ, ವಿಭಿನ್ನವಾಗಿರೋ ಸಂಖ್ಯೆ, ಮಾತೃಕೆ ಸಂಖ್ಯೆಗಳು, ಆ, ಇವೆಲ್ಲ ಏನದಲ್ಲ ಸ್ವಲ್ಪ ಟೈಮ್ ಕನ್ಸ್ಯೂಮಿಂಗು, ಟೈಮ್ ಭಾಳ ತಗೊಂತಾವು. ನಮ್ಮ ಅನುಭವದ ಮೇಲೆ ಹೇಳ್ತಾ ಇದ್ದೀವಿ. ನೀವು ಅದನ್ನ ಬಿಗಿನಿಂಗ್ ಬಿಡಿಸ್ಕೊಂಡ್ ಕುಂತ್ರೆ ಏನಾಗ್ತೈತಿ, ಟೈಮ್ ಸಿಕ್ಕಾಪಟ್ಟೆ ಹೋಗ್ತೈತಿ. ಉಳಿದಿದ್ದೆಲ್ಲ ಭಾಳಷ್ಟು ಉಳ್ದಾವ ಅಂದ್ರೆ ಏನಾಗ್ತೈತಿ, ಟೈಮ್ ಇಷ್ಟ ಐತಾ, ಲಾಸ್ಟ್ ಅಲ್ಲಿ ಸೂಪರ್ವೈಸರ್ ಹೇಳ್ತಾರೆ, ಅಯ್ಯೋ ಲಾಸ್ಟ್ ಹಾಫ್ ಆನ್ ಅವರ್ ಅಂದ ತಕ್ಷಣ ನಿಮಗೆ ಗಡಬಡ ಸ್ಟಾರ್ಟ್ ಆಗುತ್ತೆ, ಬೆವರಕ್ ಶುರು ಮಾಡ್ತೀರಿ, ಟೆನ್ಷನ್ ಶುರು ಆಗ್ತೈತಿ, ಆಮೇಲೆ ಗೊತ್ತಿರೋ ತಪ್ಪು ಹಾಕಿ ಬಂದ್ಬಿಡ್ತೀರಿ. ಈ ಟೆನ್ಷನ್ನ ಬೇಡಪ್ಪ ಅಂದ್ರೆ ರಾಜಮಾರ್ಗವನ್ನು ಬಳಸ್ಬೇಕು. ಏನ್ ರಾಜಮಾರ್ಗ? ಗ್ಯಾರಂಟಿ ಗೊತ್ತಿರೋಂಥ ಪ್ರಶ್ನೆಗಳನ್ನ ಬಿಡಿಸಿ ಶೇಡ್ ಮಾಡ್ತಾ ಹೋಗ್ಬೇಕು. ಅದಕ್ಕೆ ಲಾಸ್ಟಿಗೆ ಸಂಖ್ಯೆಗಳಿಗೆ ಸಂಬಂಧಪಟ್ಟಂತ ಸಮಸ್ಯೆಗಳನ್ನ ಇಟ್ಕೋರಿ.
ಇದಿಷ್ಟು ಆದ್ಮೇಲೆ ಆ, ನಿಮಗೆ ಒಂದು ಅರವತ್ತು ಪ್ರಶ್ನೆನೋ ಎಪ್ಪತ್ತು ಪ್ರಶ್ನೆನೋ ಶೇಡ್ ಮಾಡ್ತೀರಿ ಗೊತ್ತಿರೋವು. ಇನ್ನೊಂದು ಇಪ್ಪ ಇಪ್ಪತ್ತು ಪ್ರಶ್ನೆಗೆ ಉತ್ತರ ಗೊತ್ತಿಲ್ಲಪ್ಪ ಅಂದ್ರೆ ನಿಮಗೆ ಏನಾಗಿರುತ್ತೆ, ಸಮ್ಟೈಮ್ಸ್ ಫಿಫ್ಟಿ ಫಿಫ್ಟಿ ಇರ್ತೈತಿ. A to A B C D ಒಳಗೆ ಎ ಮತ್ತು ಡಿ ಅಲ್ಲ ಅಂತ ಗೊತ್ತಾಗ್ತೈತಿ ಉತ್ತರ, ಬಿ ಮತ್ತು ಸಿ ಮ್ಯಾಗ ಅಷ್ಟ ಡೌಟ್ ಇರ್ತೈತಿ, ಬಿ ನೋ ಸಿ ನೋ ಅಂತೇಳಿ ಕನ್ಫ್ಯೂಷನ್. ಅಂತ ಟೈಮ್ನಲ್ಲಿ ಯಾವ್ದಾರ ಒಂದು ಉತ್ತರ ಶೇಡ್ ಮಾಡ್ಬಿಡ್ರಿ. ಬಿ ಮತ್ತು ಸಿ ಅನ್ನ ಎರಡರಾಗ ಉತ್ತರ ಇರ್ತೈತಲ್ಲ, ಬಿ ಅರ ಶೇಡ್ ಮಾಡ್ರಿ, ಸಿ ಅರ ಶೇಡ್ ಮಾಡ್ರಿ. ಕರೆಕ್ಟ್ ಆಗೋ ಸಾಧ್ಯತೆ ಫಿಫ್ಟಿ ಪರ್ಸೆಂಟ್ ಇರ್ತೈತಿ. ನೀವು ಅಂದಾಜು ಯಾವ್ದಾರ ಒಂದು ಶೇಡ್ ಮಾಡಿದ್ರೆ ಏನಾಗತ್ತೆ, ನಿಮ್ಗೆ ಆಲ್ರೆಡಿ ಎ ಮತ್ತು ಡಿ ಉತ್ತರ ಅಲ್ಲ ಅನ್ನೋದು ಗೊತ್ತೈತಿ, ಬಿ ಅಥವಾ ಸಿ ಶೇಡ್ ಮಾಡಿದ್ರೆ ಸಿಗ್ತೈತೆ. ಅಂಥವು ಯಾವ್ಯಾವ ಸ್ವಲ್ಪ ಎಲಿಮಿನೇಷನ್ ಮೆಥಡ್ ತೆಗೆದಿರ್ತೀರಿ ಅಂಥವು ಅವು ಎರಡರೊಳಗೆ ಟಿಕ್ ಮಾಡ್ರಿ. ಉಳ್ಕಿದ್ದು ಏನೈತಲ್ಲ, ಒಂದು ಹತ್ತು ಪ್ರಶ್ನೆ ಏನೂ ಗೊತ್ತಿಲ್ಲಪ್ಪ ಅಂತಂದ್ರೆ ಯಾವ್ದಾರ ಒಂದು ಆಪ್ಷನ್ ಶೇಡ್ ಮಾಡ್ಬಿಡ್ರಿ. ಯಾಕಂದ್ರೆ ಏನಾಗ್ತೈತಿ, ಆ, ಪ್ರಶ್ನೆ ಬಿಟ್ಟು ಬರೋದ್ರಿಂದ ನಿಮ್ಗೆ ಅಂಕಗಳು ಬಿಡೋ ಆ, ಬೀಳೋದಿಲ್ಲ. ಅದೇ ನೀವು ಒಂದು ಲಾಸ್ಟ್ ಕೊನೆ ಹತ್ತು ಪ್ರಶ್ನೆ ಒಂದು ಬರೀ ಸಿ ಸಿ ನೋ ಅಥವಾ ಬಿ ಬಿ ನೋ ಶೇಡ್ ಮಾಡಿದ್ರೆ ಒಂದು ಹತ್ತು ಪ್ರಶ್ನೆಯಲ್ಲಿ ಒಂದು ಅಥವಾ ಎರಡು ಬಿ ಬಂದ್ರೆ ನಿಮ್ಮ ಅದೃಷ್ಟ, ಆ ಎರಡು ಮಾರ್ಕ್ಸ್ನಿಂದ ನೀವು ಸೆಲೆಕ್ಟ್ ಆಗಿದ್ರು ಆಗ್ಬೋದು. ಅದಕ್ಕೆ ಎಲ್ಲವಕ್ಕೂ ಅದೃಷ್ಟ ಟ್ರೈ ಮಾಡಕ್ ಹೋಗ್ಬೇಡ್ರಿ. ಅದ ಹೇಳಿದ್ನಲ್ಲ, ನೀವು ಎ ಮತ್ತು ಡಿ ಉತ್ತರ ಅಲ್ಲ ಅಂತ ಗೊತ್ತಿರ್ತೈತಿ, ಬಿ ಸಿ ಒಳಗೆ ಅಷ್ಟ ಟಿಕ್ ಮಾಡ್ಬೇಕು. ಅದಕ್ಕೆ ಅಂಥ ಗಮನದಲ್ಲಿ ಇಟ್ಕೊಂಡು ತೊಂಬತ್ತಕ್ಕೆ ತೊಂಬತ್ತು ಪ್ರಶ್ನೆನ ಶೇಡ್ ಮಾಡ್ರಿ. ನೆಗೆಟಿವ್ ಉತ್ತರಗಳಿಲ್ಲ, ಉತ್ತರ ತಪ್ಪಾದ್ರೆ ನೆಗೆಟಿವ್ ಇಲ್ಲ. ಅದಕ್ಕೆ ಒಂದು ಪ್ರಶ್ನೆಗೆ ಒಂದೇ ಉತ್ತರ ಶೇಡ್ ಮಾಡ್ರಿ. ಆಮೇಲೆ ಅದಕ್ಕೆ ಹೇಳಿದ್ರೆ ಪ್ರೆಸೆನ್ಸ್ ಆಫ್ ಮೈಂಡ್ ಭಾಳ ಇಂಪಾರ್ಟೆಂಟ್. ಪ್ರೆಸೆನ್ಸ್ ಆಫ್ ಮೈಂಡ್ ಭಾಳ ಭಾಳ ಇಂಪಾರ್ಟೆಂಟ್. ಯಾಕಂದ್ರೆ ನೀವು ಎಷ್ಟು ಅಲರ್ಟ್ ಇರ್ತೀರಿ ಉತ್ತರ ಗೊತ್ತಾಗ್ತೈತಿ. ಈಗ ವೆನ್ ಚಿತ್ರದೊಳಗ ಒಂದು ಆರು ಚಿತ್ರ ಕೊಡ್ತಿ ಕೊಟ್ಟಿರ್ತಾರೆ, A B C D E F ಅಂತೇಳಿ. ಅಲ್ಲಿ ಆ, ಏನಾಗ್ತೈತಿ, ಉತ್ತರ ಸಿ ಅಂತೇಳಿ ಆ, ಕೊಟ್ಟಿರ್ತಾರೆ ಅಲ್ಲಿ. ಅಂದ್ರೆ ಆ- ಆ- ಅದು ಒಂದು ಹೇಳಿಕೆ ಪ್ರಕಾರ ಲೇಖಕರು, ಶಿಕ್ಷಕರು, ರೈತರು ಅಂತ ಏನೋ ಕೊಟ್ಟಿರ್ತಾರ, ಅದು ಉತ್ತರ ಸಿ ಇರ್ತೈತಿ. ಬಟ್ ಆಪ್ಷನ್ ಒಳಗೆ ಅದು ಬಿ ಇರ್ತೈತಿ, ಹೌದಾ? ಆಪ್ಷನ್ ಎ ಏನಿರ್ತೈತಿ, option A D, option B C, option D ಹಿಂಗೆ ಕೊಟ್ಟಿರ್ತಾರ. ಚಿತ್ರ ಸಿ ಕರೆಕ್ಟ್, ಬಟ್ ಆಪ್ಷನ್ ಒಳಗ ಬಿ ಇರ್ತೈತಿ. ಅದು ಸಿ ಅನ್ನೋ ಚಿತ್ರ ಆಪ್ಷನ್ ಬಿ ಆಗಿರ್ತೈತಿ. ಅದಕ್ಕೆ ಅಂತ ಟೈಮ್ನಲ್ಲಿ ಸಿ ಅಂತೇಳಿ ತಲೆಗೆ ಇಟ್ಕೊಂಡು ಸಿ ಶೇಡ್ ಮಾಡಿಬಿಟ್ರೆ ಅನಾಯಾಸ ಅಂಕಗಳು ಹೋಗ್ತಾವೆ. ಅದಕ್ಕೆ ಇದನ್ನ ಗಮನದಲ್ಲಿ ಇಟ್ಕೊಂಡು ಪ್ರೆಸೆನ್ಸ್ ಆಫ್ ಮೈಂಡ್ ಇಂದ ಕರೆಕ್ಟ್ ಐವತ್ತನೇ ಪ್ರಶ್ನೆಗೆ ಒಂದ್ ಸ್ವಲ್ಪ ಇಲ್ಲಿ ಬೆರಳಿಟ್ಟು ಕರೆಕ್ಟ್ ಸಿ. ಆಮೇಲೆ ಇನ್ ಬಿಟ್ವೀನ್ ಗುರ್ತು ಗುರುತಿಸ್ತಿರ್ತಿರಲ್ಲ, ಐವತ್ತು ಮತ್ತು ಐವತ್ತೊಂದನೇ ಪ್ರಶ್ನೆ ನಡುವ ಅಥವಾ ಐವತ್ತರಿಂದ ಐವತ್ತೈದರ ನಡುವ ಎರಡು ಪ್ರಶ್ನೆ ಬಿಟ್ಟಿರ್ತೀರಿ. ಅದು ಐವತ್ತನೇ ಪ್ರಶ್ನೆ ಸಿ ಮಾಡಿರ್ತೀರಿ, ನೆಕ್ಸ್ಟ್ ನಲವತ್ತೊಂಬತ್ತು ಪ್ರಶ್ನೆ ಬಿಟ್ಟಿರ್ತೀರಿ. ಇಲ್ಲಿ ಏನಾಗುತ್ತೆ, ನಲವತ್ತೊಂಬತ್ತು ಪ್ರಶ್ನೆ ಬಿ ಶೇಡ್ ಮಾಡೋ ಬದಲಿ ಐವತ್ತನೇ ಪ್ರಶ್ನೆ ಬಿ ಆಪ್ಷನ್ ಖಾಲಿ ಇರ್ತೈತಿ, ಅಲ್ಲಿ ಶೇಡ್ ಮಾಡಿಬಿಟ್ಟು ಏನಾಗ್ತೈತಿ, ಆಲ್ರೆಡಿ ಕರೆಕ್ಟ್ ಇರುವಂತ ಉತ್ತರನು ಕೂಡ ವೇಸ್ಟ್ ಆಗುತ್ತೆ. ಒಂದು ಪ್ರಶ್ನೆಗೆ ಒಂದಕ್ಕಿಂತ ಹೆಚ್ಚು ಉತ್ತರ ಶೇಡ್ ಮಾಡಿದ್ರೆ ಅದು ಇನ್ವ್ಯಾಲಿಡ್ ಆಗುತ್ತೆ. ಅದಕ್ಕೆ ಅಂಥವೆಲ್ಲ ಗಮನದಲ್ಲಿ ಇಟ್ಕೋರಿ. ಆಮೇಲೆ ಕೊನೆಗೆ ಇದು ಕೊನೆಯ ಚಾನ್ಸ್ ಅನ್ನುವಂಗ ಇದು ನೋಡಿ, ಒಬ್ಬ ಅಥ್ಲೆಟಿಕ್ ಅಥ್ಲೆಟ್ ಇರ್ತಾನಲ್ಲ, ಕ್ರೀಡಾಪಟುಗೆ ಮೂರು ಚಾನ್ಸ್ ಕೊಡ್ತಾರೆ. ಆ ಮೂರು ಚಾನ್ಸ್ ಅನ್ನ ಬಳಸ್ಕೊಂಡು ಅವನು ಅತ್ಯುತ್ತಮವಾಗಿ ಎಸೆಯೋದ್ರ ಮೂಲಕ, ಅತ್ಯುತ್ತಮವಾಗಿ ಜಿಗಿಯೋ ಮೂಲಕ ಏನ್ ಮಾಡ್ತಾನ, ತನ್ನ ಅತ್ಯುತ್ತಮ ಪ್ರದರ್ಶನವನ್ನ ಕೊಡ್ತಾನೆ. ಈ ಮೂರೊಳಗ ಯಾವ್ದಾರ ಒಂದು ಚಾನ್ಸ್ ಅತಿ ಹೈಯೆಸ್ಟ್ ಹೊಡೆದಿರ್ತಾನ ಅವನು. ಬಲ್ಲೆ ಎಸೆತ ಆಗಿರ್ಬೋದು, ಲಾಂಗ್ ಜಂಪ್ ಆಗಿರ್ಬೋದು, ಈ ತರ ಹೈಯೆಸ್ಟ್ ಮಾಡಿರ್ತಾನೆ. ಆದ್ರೆ ನಿಮಗಿಲ್ಲಿ ಮೂರು ಚಾನ್ಸ್ ಇಲ್ಲ, ಒಂದೇ ಚಾನ್ಸ್. ಲೈಫಲ್ಲಿ ಒಂದೇ ಸಾರಿ ನೀವು ಹೇಳ್ತಾ ಸಾಧ್ಯ, ಒಂದೇ ಸಾರಿ ನೀವು ಎನ್ ಎಂ ಎಸ್ ಪರೀಕ್ಷೆ ಬರಕ್ ಸಾಧ್ಯ. ಇನ್ ಯಾವತ್ತೂ ಎನ್ ಎಂ ಎಸ್ ಪರೀಕ್ಷೆ ನಿಮ್ಮ ಜೀವನದಲ್ಲಿ ಬರಕ್ ಸಾಧ್ಯನೇ ಇಲ್ಲ. ಇದು ಕೊನೆಯ ಚಾನ್ಸ್, ಕೊನೆಯ ಚಾನ್ಸ್ ಅನ್ಕೊಂಡು ಪ್ರೆಸೆನ್ಸ್ ಆಫ್ ಮೈಂಡ್ ಇಂದ ಕಂಪ್ಲೀಟ್ ಕೂಲ್ ಆಗಿ, ಇದು ನನ್ನ ಕೊನೆಯ ಪರೀಕ್ಷೆ, ಇದರ ನಾನು ಪಾಸ್ ಆಗ್ಲೇಬೇಕು, ಹೈಯೆಸ್ಟ್ ಅಂಕ ತಗೊಳ್ಳೇಬೇಕಂತೇಳಿ ಕೂಲ್ ಆಗಿ ವಿಚಾರ ಮಾಡ್ತಾ ಯಾವ ಪ್ರಶ್ನೆ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಬಿಡಿಸ್ತಾ ಹೋಗೋದು, ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಉತ್ತರ ಕಂಡುಹಿಡಿತಾ ಹೋಗೋದು. ಅಂದಾಜ್ ಹಾಕಕ್ಕ ಟ್ರೈ ಮಾಡಕ್ ಹೋಗ್ಬೇಡ್ರಿ. ಲಾಸ್ಟ್ ಒಂದ್ ಐದು ನಿಮಿಷ ಇರ್ತಾ ಯಾರು ಉಳಿದಿದ್ರೆ ಅಂದಾಜ್ ಹಾಕೊಂತ್ರಿ, ಬಟ್ ಬಿಗಿನಿಂಗ್ ಇಂದ ಅಂದಾಜ್ ಹಾಕೊಂತ ಕೂಡಕ್ ಹೋಗ್ಬೇಡ್ರಿ. ಕೊನೆಯ ಕ್ಷಣಕ್ಕೆ ನಿಮ್ಗೆ ಉತ್ತರ ಹೊಡಿತಿರ್ತಾವ, ಅದ ಒಂದ್ ಅಂಕದಿಂದ ನೀವು ಸೆಲೆಕ್ಟ್ ಆಗೋ ಸಾಧ್ಯತೆ ಇರ್ತೈತಿ. ಅದಕ್ಕೆ ಕೊನೆಯ ಕ್ಷಣದವರೆಗೂ ಕೂಡ ನೀವು ಪ್ರಯತ್ನ ಮಾಡ್ತಾನೆ ಇರ್ರಿ. ಖಡ್ಗವನ್ನ ನಿರಂತರವಾಗಿ ಕೆಳಗಿಳಿಸುವಂತೆ ಹೋರಾಡಿದವರು ಮಾತ್ರ ಗೆಲ್ಲುತ್ತಾರೆ. ಕಂಟಿನ್ಯೂ ಆಗಿ ಯಾರು ಹೋರಾಡ್ತಾರಲ್ಲ ಯುದ್ಧದಲ್ಲಿ ಅವ್ರು ಗೆಲ್ತಾರೆ. ಹಾಗಾಗಿ ನೀವು ಬಿಗಿನಿಂಗ್ ಹತ್ತು ಮೂವತ್ತಕ್ಕೆ ಏನ್ ಕ್ವಶನ್ ಪೇಪರ್ ಕೊಡ್ತಾರ, ಹನ್ನೆರಡು ಗಂಟೆಗೆ ಮುಗಿತೈತಿ. ಹತ್ತು ಮೂವತ್ತರಿಂದ ಹನ್ನೆರಡು ಗಂಟೆವರೆಗೂ ಕೂಲ್ ಆ್ಯಂಡ್ ಕಾಮ್ ಆಗಿ, ಆ, ಸ್ವಲ್ಪ ಏನು ಈಗೇನು ಮೆಥಡ್ ಹೇಳಿದಲ್ಲ, easy to difficult method follow ಮಾಡಿ, ಯಾವ್ಯಾವ ಗೊತ್ತದ ಎಲ್ಲ ಬರೆದು, ಒಟ್ಟ ನಿಮ್ಗೆ ಗೊತ್ತಿಲ್ಲಪ್ಪ ಅಂತಂದ್ರೆ ಗೊತ್ತಿಲ್ಲ ಟ್ರೈ ಮಾಡ್ರಿ, ಮತ್ತು ಅದ್ರಾಗ ಎಲಿಮಿನೇಷನ್ ಮೆಥಡ್ ಮೂಲಕ ತೆಗೆದು ಹಾಕಿ ಆಮೇಲೆ ಉತ್ತರ ಕೊಡ್ರಿ. ಒಂದಿಷ್ಟು ಪ್ರಶ್ನೆ ನಿಮ್ಗೆ ಏನು ಗೊತ್ತಾಯಿಲ್ಲ ಅಂದ್ರೆ ಏನು ಮಾಡಬೇಕು, ಯಾವ ಆಪ್ಷನ್ ಶೇಡ್ ಮಾಡ್ತಾ ಬರ್ರಿ. ಅವಾಗ ನಿಮ್ಗೆ ಏನಾಗ್ತೈತಿ, ಒಂದು ಗ್ಯಾರಂಟಿ ಇಂತಿಷ್ಟು ಅಂಕ ಬೀಳುತ್ತೆ ಅಂತೇಳಿ ಗೊತ್ತಾಗ್ತೈತಿ. ಅದಕ್ಕೆ ನೀವು ಫಸ್ಟ್ ಪೇಪರ್ ಒಂದು ಅರವತ್ತು ಎಪ್ಪತ್ತರ ಮ್ಯಾಗ ಕ್ರಾಸ್ ಮಾಡಿಬಿಟ್ರೆ ಈಸಿ ಆಗ್ತದೆ. ಕ್ವಶನ್ ಪೇಪರ್ ಸಮ್ಟೈಮ್ಸ್ ಡಿಫಿಕಲ್ಟ್ ಬರ್ಬೋದು. ನಿಮಗೆ ಡಿಫಿಕಲ್ಟ್ ಆಗಿರೋ ಪ್ರಶ್ನೆ ಪತ್ರಿಕೆ ಎಲ್ಲರಿಗೂ ಡಿಫಿಕಲ್ಟ್ ಆಕತಿ, ಒಂದು ಐದು ಮಾರ್ಕ್ಸ್ ಎಲ್ಲರಿಗೂ ಕಡಿಮೆ ಆಗ್ತದೆ. ಅದಕ್ಕೆ ಅದ್ರ ಬಗ್ಗೆ ಟೆನ್ಷನ್ ಮಾಡ್ಕೊಳಕ್ ಹೋಗ್ಬೇಡ್ರಿ. ಕ್ವಶನ್ ಪೇಪರ್ ಎಷ್ಟೇ ಡಿಫಿಕಲ್ಟ್ ಇದ್ರೂ ಕೂಡ ಕೂಲ್ ಆ್ಯಂಡ್ ಕಾಮ್ ಆಗಿ ನಿಮಗೆ ಗೊತ್ತಿರೋಂಥ ಪ್ರಶ್ನೆಗಳು ಇದ್ದೇ ಇರ್ತಾವೆ. ತೊಂಬತ್ತಕ್ಕೆ ಅಷ್ಟಕ್ಕಷ್ಟು ಗೊತ್ತಿರೋದಕ್ಕೆ ಸಾಧ್ಯ ಇಲ್ಲ. ಒಂದು ಐವತ್ತು ಪ್ರಶ್ನೆ ಅರವತ್ತು ಪ್ರಶ್ನೆ ತುಂಬಾ ಸುಲಭ ಇರ್ತವೆ, ಅವನ್ನ ಬಿಡಿಸ್ಬೋದು. ಎಷ್ಟು ಇವಿಷ್ಟನ್ನು ಗಮನದಲ್ಲಿಟ್ಕೊಂಡು ನೀವು ಪ್ರಿಪ್ರೇಷನ್ ಮಾಡ್ಕೊರಿ ಅಂತ ಹೇಳ್ತಾ, ಇವತ್ತು ಮಧ್ಯಾಹ್ನ ಆ, ಪರೀಕ್ಷಾ ದಿನ ಜನರಲ್ ಇನ್ಸ್ಟ್ರಕ್ಷನ್ ಏನೆಲ್ಲ ಎಚ್ಚರಿಕೆ ವಹಿಸಿದ್ರ, ನಿಮ್ಮ ಎಚ್ಚರಿಕೆ ವಹಿಸೋದು ಭಾಳ ಇಂಪಾರ್ಟೆಂಟ್ ಇನ್ಸ್ಟ್ರಕ್ಷನ್ಸ್ ಇದಾವು. ಆ, ಆ ಎಲ್ಲ ಇನ್ಸ್ಟ್ರಕ್ಷನ್ ಫಾಲೋ ಮಾಡೋದ್ರ ಜೊತೆಗೆ ನಿಮ್ಮ ಮೈಂಡ್ ಸೆಟ್ ಹೇಗಿರ್ಬೇಕು ಪರೀಕ್ಷಾ ದಿನ, ಅದ್ರ ಬಗ್ಗೆ ನಾವು ಮಧ್ಯಾಹ್ನ ಲೈವ್ ಕ್ಲಾಸ್ ಮಾಡ್ತಾ ಇದೀವಿ. ಆಸಕ್ತಿ ಇದ್ದವರು ಕೂಡ ಅದನ್ನು ಭಾಗವಹಿಸ್ಬೋದು ಅಂತ ಹೇಳ್ತಾ, have A nice day. ಧನ್ಯವಾದಗಳು.